ಎಲ್ಲ ಇದ್ದೇನೆ ಲಕ್ಷ್ಮಿ.
ಹ್ಞೂ ಪ್ರೇಮಿಳಕ್ಕ, ಒಬ್ಬಟ್ಟುನು ತುಪ್ಪ ಒಂದು ಹಾಕೋಗ್ ನೀನು. ಆ, ಎಲ್ಲ ಇಕ್ಕಿದ್ದೀನಿ ನಾನು.
ಏನ್ ಮಾಡ್ತಾ ಇದ್ದೀರಿ ಇಬ್ರು ಇಲ್ಲಿ ನಿಂತ್ಕೊಂಡು? ಏ ಬಾರೆ ಚಂದ್ರ, ಅಡ್ಗೆ ಮನೆಗೆ ನಿಂತ್ಕೊಂಡು ಏನ್ ಮಾಡ್ತಾರೆ ನಿನ್ಗೆ? ಆ ಜೈನ ಅವಳು ಸೋಪಿ ಊಟಕ್ಕೆ ಕೂಕೊಂಡವ್ರಂತೆ, ಆ ಊಟಕ್ಕೆ ನೋಡ್ಕಂಗೆ. ಏ ಪ್ರೇಮಿಳಕ್ಕ, ಖಾರದ ಬಟ್ಟಿಕ್ತೀನಿ ಅಂತ ಅಂದಲ್ಲ, ಎಲ್ಲಿ ಕೊಡೇಳಿ ತಕಣ ಇಕ್ತೀನಿ, ನೀನೇ ಕೊಡ್ತೀಗೇನೆ. ಹ್ಞೂ ತತ್ತೆ, ಎಲ್ಲ ಉಂಬಕ್ ಕೂಕೊಂಡವ್ರೆ, ಯಾವ ಸಿಹಿ ಇಕ್ತಂಗೆ ಬರೀ ಖಾರ ತಕೊಂಡು ಇಕ್ಕಿದಿ ಒಬ್ಬಟ್ಟಿಕ್ದಂಗೆ ನೀನು. ಹ್ಞೂ ಇಲ್ಲವೇ, ಹ್ಞೂ ಎತ್ತಿ ಮಡಗಿದ್ದೀನಿ ಎರಡು ತಟ್ಟೆಗೆ ಹಾಕೊಂಡು ಕೊಡು. ತಣ್ಣಗಾಗವೆ, ನಾ ಬಿಸಿ ಮಾಡೋದ್ ಬೇಡವಿ, ನಾನು ಬಿಸಿ ಮಾಡಿ ಇಕ್ಕಿದ್ದೀನಿ, ತಕೊಂಡೋಗಮ್ಮಯ್ಯ ಸುಮ್ಕೆ. ತುತ್ತೈತ ತಟ್ಟೆ ಹಾಕೊಂಡು ಹೋಗ್ತೀನಿ. ಚಂದ್ರಿ ಬ್ಯಾಡ ಕಣೆ, ಪ್ರೇಮಿಳಕ್ಕನೆ ತಗೊಂಡೋಗ್ರಿ ಕೊಟ್ಟು ಕಳ್ಸು, ನೀನ್ ಯಾಕೆ ಹೋಗ್ತೀಯ? ಹೋಗ್ಲಿ ಬಿಡ್ರಿ, ನೀವ್ ಯಾರು ಕೊಟ್ಟು ಬರ್ಬೇಡ್ರಿ. ಏನು ಉಂಬಕ್ಕಿಕ್ಕದ್ಕೆ ನಾನೇ ಕೊಡ್ತೀನಿ ಬಿಡ್ರಿ, ತಗೊಂಡೋಗಿ.
ಏ ಪ್ರೇಮಿಳಕ್ಕ, ಹಂಗೆ ತುಪ್ಪನೂ ತಕೊಂಡೋಗಿ ಹಾಕು. ಆ, ಬರೀ ಒಬ್ಬಟ್ಟೊಂದು ಹಿಡ್ಕೊಂಡು ಹೋಗ್ಬೇಡ ಕೈಯಾಗೆ.
ರಾಮ ಭಗವಂತ, ಖಾರದ ಬಟ್ಟಿಗೆ ತುಪ್ಪ ಹಾಕಂತಿದೆ, ಅದೇನ್ ಸಂದಕ್ಕಿರ್ತತೋ ಏನ್ ಕತೆನೋ.
ಇವತ್ತು ಜೈ ಕತೆ ಗೋವಿಂದ.
ತಕಬ ಪ್ರೇಮಿಳಕ್ಕ, ಹುಡುಗ ಏನು ಒಬ್ಬಟ್ಟು ಗಿಬ್ಬಟ್ಟು ಮಾಡೋರು ಇಲ್ವ, ಬರೀ ಅನ್ನ ಸರಿಕೆವ್ರಿ ಅನ್ಕೊಂಡ ನಿನ್ನ ಎಲ್ಲ ಉಂಡಾಕ್ತಾನೆ. ಅಯ್ಯ, ಎಲ್ಲೂ ಇಲ್ಲ ತಡ್ಕಳೆ, ಅವ್ರು ಇನ್ನ ಹುಡುಗ ಹುಡುಗಿ ಕೂಕೊಂಡ್ ಮಾತಾಡ್ಕೊಂಡು ಉಣ್ಣೋ ಅಷ್ಟೊತ್ತಿಗೆ ನಾಲ್ಕು ಗಂಟೆ ಆತತಿ, ನಿಧಾನ ಕುಂತವೆ. ಏ ಪ್ರೇಮಿಳಕ್ಕ, ನೀನ್ ಅವ್ರಿಗೆ ಅನುಮಾನ ಬರಂಗೆ ತಕೊಂಡೋಗ್ಬೇಡ. ಅವ್ಳು ಸೋಬಿ ಮೊದ್ಲೇ ಅಂತಿದ್ಲು, ಆ, ಮೊನ್ನೆಲ್ಲ ನಮ್ಮ ಹುಡ್ಗಂಗೆ ಏನೋ ಸರ್ಪ್ರೈಸ್ ಕೊಡ್ತೀವಿ, ಆ, ಏನ ಚಮಕ್ ಕೊಡ್ತೀವಿ, ಅದ್ ಮಾಡ್ತೀವಿ ಇದ್ ಮಾಡ್ತೀವಿ, ತಮಾಷೆ ಮಾಡ್ತೀವಿ ಅಂತೆಲ್ಲ ಅಂತಿದ್ರಿ, ನಮ್ಮ ಹುಡ್ಗಂಗೆ ಏನ್ ಮಾಡ್ತೀರಕ್ಕ ನೀವು ಅಂತ ಎಲ್ಲ ಇವಾಗ ಕೇಳಿದ್ಲಮ್ಮ. ಆಗಳಿ ಚಂದ್ರಿ, ಹೌದೇನೆ ಹಂಗಂದ್ಲೇನೆ ಅವಳು?
ಹೂ ಕಣ್ ಪ್ರೇಮಿಳಕ್ಕ, ನೀನು ಹಿಂಗೆ ನಿಧಾನಕ್ಕೆ ಒಬ್ಬಟ್ಟನ್ನ ಹಿಂಗೆ ತಗೊಂಡೋದ್ರೆ ಅವಳಿಗೆ ಗ್ಯಾರಂಟಿ ಅನುಮಾನ ಬರ್ತತೆ. ಆಮೇಲೆ ಅವಳು ಮೊದಲೇ ಕಣ್ಣಿಕ್ಕೊಂಡು ಅವಳಿ ನಮ್ಮ ಮ್ಯಾಲೆ.
ಇವಳೊಬ್ಳು ಕಣೆ, ಸುಮ್ಮನ್ ಕೂಕೊಂಡು ಉಂಬದ್ ಬಿಟ್ಟು. ಹ್ಞೂ ಅವಳು ಎಲ್ಲಾದ್ರಾಗೂ ಅನುಮಾನ ಬೀಳ್ತಾವಳೆ. ನಾವೇನೋ ಒಂದು ಲೋಟ ನೀರು ಕೊಟ್ರು ಏನೋ ನಾವು ಉಪ್ಪು ಗಿಪ್ಪು ಹಾಕೊಟ್ಟವ್ರೇನೋ ಅಂತ ಇದು ಮಾಡ್ತಾಳೆ ಪ್ರೇಮಿಳಕ್ಕ ಅವಳು. ಅದಕ್ಕೆ ಮಾಮೂಲಿ ಒಬ್ಬಟ್ಟು ತಗೊಂಡು ಇಕ್ದಂಗೆ ಇಕ್ಕು. ಈ ಒಬ್ಬಟ್ಟು ನೋಡಿರೆ ನೋಡಿದ್ರೆ ಗೊತ್ತಾಗ್ತತೆ ಒಳ್ಳೆ ಖಾರದ ಒಬ್ಬಟ್ಟು ಕೆಂಪಗಿದ್ದಂಗೈತೆ, ಬೇರೆ ಯಾವ್ದನಾದ್ರ ಮ್ಯಾಲೊಂದು ಇಕ್ಕೊಂಡೋಗು. ಹ್ಞೂ ಕಣೆ, ಹಂಗೆ ಮಾಡ್ತೀನಿ ತಗ. ಒಂದೇ ಒಂದು ಒಬ್ಬಟ್ಟು ತಗೊಂಡೋಗೋದು ಬೇಡ, ಅವಳು ಯಾಕೆ ಅನ್ಕೊಳೋದು ಬೇಡ. ಆ ತುಪ್ಪನು ಒಬ್ಬಟ್ಟು ಕುಡಿತಾ ತಗೊಂಡೋಗ್ತೀನಿ. ಹ್ಞೂ ಇವಾಗ ತಗೊಂಡೋಗು.
ಅಲ್ಲಿ ಏನ್ ಮಾಡ್ತಿದ್ದೀರಿ ಪ್ರೇಮಿಳಮ್ಮ, ಏನ್ ಮಾಡ್ತಿದ್ದೀರಿ? ಅಲ್ಲ ಅಡುಗೆ ಮನೆಗೆ ಸೇರ್ಕೊಂಡು ಒಬ್ರನ್ನ ಆಚೆ ಕಡೆಗಿಲ್ಲ.
ಏನ್ರೆ ಪ್ರೇಮಳಮ್ಮ, ಚಂದ್ರಿ ಎಲ್ಲ ಒಳಗ್ ಸೇರ್ಕೊಂಡು ಅಡ್ಗೆ ಮನೆಗೆ ಏನೋ ತಿಂತಾವ್ರ ಕಣೆ. ಓ ಎದ್ ಏನ್ ತಿಂತಿದ್ರ? ನಮ್ಗೊಂದು ಇಟ್ಕೊಡ್ರಿ, ಎಲ್ಲ ನೀವೇ ಮುಗಿಸ್ಬೇಡ್ರಿ. ಏ ಬಾರೆ ಇಲ್ಲಂತ ಸವಿತಮ್ಮ, ಆ ಗಂಡಿ ಹಂಗ್ ಗುಂಬಕ್ ಇಕ್ತಾ ಇದ್ದೀವಿ, ಅದಕ್ಕೆ ಏನ್ ತಕೊಂಡ್ ಹೋಗೋಣ ಏನ್ ಬಿಡೋಣ ಅಂತ ನೋಡ್ತಾ ಇದ್ವಿ. ಏ ಪ್ರೇಮಿಳಕ್ಕ, ಏನ್ ಇನ್ನ ಇವಾಗ ತಕೊಂಡ್ ಹೋಗ್ತಿದ್ದಿ? ತಕೊಂಡೋಗಿ ಇಕ್ಕೇಳ ಹುಡ್ಗಂಗೆ, ಎಲ್ಲ ಊಟಕ್ಕೆ ಇಕ್ಬಿಟ್ಟು ಒಬ್ಬಟ್ಟನ ಮೇಲೆ ತಕೊಂಡ್ ಹೋಗ್ತಾವಳೆ. ಹ್ಞೂ ಎಲ್ರಮ್ಮ, ನಾನು ತಕೊಂಡೋಗಿ ಇಕ್ ಬರ್ತೀನಂತ. ಸುಮ್ನಿರಿ ನೀವು, ಅದೇನ್ ನೋಡ್ರಿ, ಏನೋ ಮಿಕ್ಕಿರೋದ್ ಪಕ್ಕಿರೋದ್ ತಿನ್ರಿ ಕೂಕೊಂಡು.
ಅಲ್ಲೋಡ್ ಸವಿತಮ್ಮ, ಪ್ರೇಮಿಳಕ್ಕ ಒಬ್ಬಟ್ಟು ತಕೊಂಡೋದ್ಲು ಖಾರದ ಒಬ್ಬಟ್ಟು. ಹೆಂಗಿಕ್ತಾಳೆ ಏನೋ ಹುಡ್ಗಂಗೆ. ರಾಮ ಭಗವಂತ, ನಡೀರಿ ಹೋಗ್ ನೋಡೋಣ. ಏ ಸುಮ್ಕಿರಿ, ಇನ್ನೊಂದ್ ಎರಡು ನಿಮಿಷ ಬಿಟ್ಕೊಂಡು ಹೋಗೋಣ. ಈಗ್ಲೇ ಹೋದ್ರೆ ಅನುಮಾನ ಬತ್ತತಿ. ಆಮೇಲೆ ಏನ್ರಿ ಎಲ್ಲ ಇನ್ನು ಒಬ್ಬಟ್ಟು ಈರ್ಪಾಟಿ ಮಿಕ್ಕವೆ? ಅಲ್ಲ ಕಣ್ಲಲ್ ತಮ್ಮ, ಒಬ್ಬಟ್ಟಿನ ಇರ್ಲಿ ಬಿಡು. ಇನ್ನ ಊರಾಗ್ಲಾರೆಲ್ಲ ಬಂದು ಉಣ್ಬೇಕೇನ ರಾತ್ರಿಗೆ? ಇನ್ನ ಮಂಗಳಮಕ್ಕ ಎಲ್ಲ ಹೇಳ್ಕೊ ಬರ್ಬೇಕು ಜನಗಳು. ಇನ್ನ ಇವತ್ತು ಜನ ಬಂದೇ ಇಲ್ಲ ಅಂತ ಹೇಳ್ತಿದ್ಲು. ಇನ್ನ ಯಾವ ಪಾಟಿ ಮಿಕ್ಕತ್ ನೋಡ್ರಿ. ಇನ್ನ ಹೆಸರು ಬೇಳೆ, ಬೋಂಡ, ಪಲ್ಯ, ಅನ್ನ, ಸಾರು, ಚಿತ್ರಾನ್ನ ಬೇಕಿಲ್ಲ ಹಂಗೆ ಐತೆ. ಅಯ್ಯ, ಇನ್ನ ಅರ್ಧಕ್ಕರ್ಧ ಜನ ಊರಾಗ ಪಾಪ ಬಂದೇ ಇಲ್ವಂತೆ ಬಿಡು. ಯಾರನ್ನ ಬಂದು ಉಂಬ್ಲಿ, ಮ ಎಲ್ಲ ಖಾಲಿ ಆಗ್ತತಿ.
ಹ್ಞೂ ಹೇಳಲ್ತಕ್ಕ, ಇನ್ನ ಯೋಸನ್ ಜನ ಅವ್ರೆ, ಇನ್ನ ನಾವೆಲ್ಲ ಉಣ್ಬೇಕು ರಾತ್ರಿಗೆ. ಆ, ಇನ್ನ ಇವಾಗ ನೆಂಟ್ರು ಬೇರೆ ಊರಿಗೆ ಹೋಗ್ತಾರೇನ, ಅವರು ಉಂಡ್ಕೊಂಡು ಹೋಗಂಗಿದ್ರೆ ಹೋಗ್ಲಿ, ಮ- ಮಿಕ್ಕಿರೋದೆಲ್ಲ ಇರ್ಲಿ ತಕಡ್ರಿ.
ಏನಿಲ್ಲ ಅಂದ್ರೆ ಇನ್ನ ಒಂದು ಐವತ್ತು ಒಬ್ಬಟ್ಟಿದ್ದಂಗವಮ್ಮ. ಇರ್ಲಿ ತಕ, ಎತ್ತಾಗ್ತಾವ ಐವತ್ತು ಒಬ್ಬಟ್ಟು. ಇದ್ರೆ ಏನ್, ಇನ್ನ ನಾಳೆಗೂ ನಾಡ್ದು ಏನ್ ಕಾಯಿ ಒಬ್ಬಟ್ಟು ಏನ್ ಕೆಡ್ತಾವ ಅವು? ಓ, ಹದಿನೈದು ಇಪ್ಪತ್ತು ದಿವಸ ಇಕ್ಕೊಂಡ್ರು ಏನೂ ಆಗಲ್ಲ, ಹಂಗೆ ಇರ್ತವೆ. ಅಯ್ಯೋ, ಅಷ್ಟ್ ದಿವಸ ಎಲ್ಲಿರ್ತಾವ ತಕಳೆ ಸವಿತಮ್ಮ, ಎಲ್ಲ ಖಾಲಿ ಮಾಡಾಕ್ತಾರೆ. ಅಮ್ಮ, ಅಯ್ಯೋ ಅಂದ್ರೆ ಎಲ್ಲ ಇಲ್ಲಿ ಸೇರ್ಕೊಂಡಿದ್ದೀರಿ ಯಾಕೆ ಮಂಗಳಮ್ಮಕ್ಕ? ಏನನ್ ಕೆಲಸ ಐತೆ ಹೇಳೇನಿದ್ರೆ ಮಾಡ್ತೀವಿ. ಅಯ್ಯೋ, ಯಾತ್ರ ಕೆಲಸ ಐತೆ? ಯಾತ್ರದ್ದು ಇಲ್ಲ. ಇನ್ನೇನ್ ನೆಂಟ್ರೆಲ್ಲ ಮಾಡ್ತಾರೆ ಇವಾಗ. ಅವ್ರಿಗೆಲ್ಲ ತಾಂಬೂಲಕ್ಕೆ ರೆಡಿ ಮಾಡ್ಕೊಟ್ಬೇರಿ. ಬ್ಯಾಗ್ ನೋಡಿಕೆ ಒಂದಷ್ಟು ಖಾರ ಬುಂದಿ, ಆಮೇಲೆ ಯಾತ್ರತ್ರ ಒಂದೆರಡು ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲ ಹೊಂದಿಸ್ಕೊಡ್ರಮ್ಮಯ್ಯ. ಎಷ್ಟು ಜನ ಮಾಡ್ತಾರೆ ಹಂಗಾರೆ ಇವಾಗ? ಒಂದ್ ನಾಲ್ಕು ಜನ ಅವ್ರೆ. ಆಮೇಲೆ ಅವ್ರ ಜೊತೆಗೆ ಬಂದವ್ರೆ ಒಂದಿಬ್ರು, ಅವರು ಎಲ್ಲ ಮಾಡ್ತಾರೆ. ಒಂದ್ ಆರು ಏಳು ಜನಕ್ಕೆ ಹೊಂದಿಸ್ರಮ್ಮ. ಹ್ಞೂ, ಆಯ್ತು ಹೇಳ್ರಿ, ಹೊಂದಿಸ್ಕೊಡ್ತೀವಿ. ಇನ್ನೇನು ಬಾಳೆಗೊನೆ ಐತೆ, ಎಲೆ ಅಡಿಕೆ ಎಲ್ಲ ಐತೆ. ಆ, ಇದು ಖಾರ ಬುಂದಿ ಒಂದು ಕವರ್ಗಳ ಕಟ್ಟಾಕ ನೀನು. ಹ್ಞೂ, ಕಟ್ಬಿಟ್ಟು ಆ, ಸಣ್ಣ ಸಣ್ಣ ಬ್ಯಾಗ್ಗಳು ಕೊಡ್ತೀನಿ ಒಂದೊತ್ತು. ಯಾರನ್ನ ದೂರದಿಂದ ಬಂದವ್ರಿಗೂ ಹಾಕ್ಕೊಡ್ರಿ. ಹ್ಞೂ, ಸರಿ ಕಣಮ್ಮ, ಆಯ್ತು. ಆಮೇಲೆ ಆ ತುಪ್ಪದ ಮೇಲೆಲ್ಲ ಮುಚ್ಚರಮಯ್ಯ. ಒಬ್ಬಟ್ಟಿನ ಮ್ಯಾಕು ಯಾತ್ರದನ ಒಂದು ಬಟ್ಟೆ ಗಿಟ್ಟೆ ಒದಿಸಿ. ಎಲ್ಲ ಸುಮ್ಮನೆ ಹಂಗೆ ತೆಗ್ದು ಆರೋಡ್ದವ್ರು ನೋಡ್ರಿ, ಎಲ್ಲ ತೊಂಡಿಗೂ ಇದು ಆ ಗಾಳಿಗೂ ಎಲ್ಲ ಗಟ್ಟಿಗಾಗಿ ಹೋಗ್ತವೆ. ಹ್ಞೂ ಹೇಳಿ ಮಂಗಳಮ್ಮಕ್ಕ, ಅದಕ್ಕೆ ನೋಡೋಣ ಏನೇನ್ ಮಾಡವ್ರೆ ಎತ್ಲ ಅನ್ನಂಗೆ ಒಳಗೆ ಬಂದೆ. ಆ, ಎಲ್ಲ ಸಾರೆಲ್ಲ ಬಗ್ಸಿ ಪುಟ್ಟಮ್ಮಕ್ಕಯ್ಯ ಪಾತ್ರೆ ತೊಳ್ಕೊ ಬರ್ತೀನಿ ಅಂತ ಹೋಗ್ಯವಳೆ. ಹ್ಞೂ, ವೀಣಮ್ಮನು ಅತ್ತೆ ಸೊಸೆ ಇಬ್ರು ಕೂಕೊಂಡು ಪಾತ್ರೆ ತೊಳೆಯಕ್ ನೀರೆಲ್ಲ ಹಾಕ್ತಿದ್ರು. ಆ, ನಾನು ಹೋಗಿ ಪಾತ್ರೆ ತೊಳಿತೀನಿ. ಆ, ಇಲ್ಲೇನ ಬಂದವ್ರು ಹೋಗೋರು ನೋಡ್ಕೊಳ್ರಿ. ಬ್ಯಾಡ ತಡೀರಿ, ನೆಂಟ್ರು ಹೋಗ್ಬಿಡ್ಲಿ. ರಾತ್ರಿ ಕೂಕೊಂಡು ಎಲ್ಲ ತೊಳೆದಾಕಿರಾಗ್ತತಿ. ಇವಾಗ ಏನ್ ಆತ್ರನೇ ನಿಮ್ಗೆ? ಅವೇನ್ ಸಾಮಿ ಅಂದವು ಕೊಟ್ರು ನಡೀತತೆ, ಅವ್ರಿನ್ನ ಬರೋದ್ ನಾಳಿಕೆ. ಇಲ್ವೇ ಅಮ್ಮಯ್ಯ, ಸಾಯಂಕಾಲ ಬತ್ತಾನಂತೆ ಒಂದ್ ಎಂಟು ಗಂಟೆ ಹಂಗೆ ಗಾಡಿ ತಕೊಂಡು ತಗೊಂಡು ಹೋಗಕ್ ಅಷ್ಟೊತ್ತಿಗೆಲ್ಲ ತೊಳೆದಿಕ್ಕದ್ದಾಡ್ವೆ ನಾವು. ಅಯ್ಯೋ, ನಾಳೆಗ್ ಬರ್ರಿ ಅಂತ ಹೇಳ್ರಿ. ಇನ್ನ ಇವತ್ತು ಎಂಗೇಜ್ಮೆಂಟ್ ಆಗೈತೆ, ಬೆಳಗಿಗೆ ಬಂದು ತಗೊಂಡೋದ್ರು ನಡೀತತೆ. ಫೋನ್ ಮಾಡ್ದಾಗ ಹಂಗಂಗ್ರಿ, ಇನ್ನ ತೊಳೆದಿಲ್ಲ ಏನಿಲ್ಲ ನಾವು, ಬೆಳಗಿಗೆ ಬರ್ರಿ ಅಂತಾನೆ ಹೇಳ್ರಿ.
ಹ್ಞೂ ಕಣಮ್ಮ, ಇನ್ನ ಎಂಗೇಜ್ಮೆಂಟ್ ಆಗಿರತ್ತಕ್ಕೆ ಡೆಕೋರೇಷನ್ದು ಎಲ್ಲ ಏನು ಬಿಚ್ಚೇ ಇಲ್ಲ ಏನಿಲ್ಲ. ಆ, ಇನ್ನ ಇವಾಗ ಫಂಕ್ಷನ್ ಆಗೈತೆ, ಇನ್ನು ಇವತ್ತೇ ಬಂದು ತಗೊಂಡೋಗ್ತಾರೆ. ಏನು ಓಡೋಗಿದ್ದು, ಬೆಳಗಿಗೆ ಬಂದು ಬಿಚ್ಕೊಂಡು ಹೋಗ್ಲಿ ಹೇಳ್ರಿ.
ಮತ್ತೀಗ ಹಂಗೆ ಹೇಳನೆ. ಹ್ಞೂ, ಅವ್ರು ಅವಾಗ್ಲೇ ಫೋನ್ ಮಾಡಿದಾಗ ಹಂಗೆ ಹೇಳೋದಲ್ವಿ. ಏ, ಎಲ್ಲ ಉಂಡು ನೆಂಟ್ರು ಪಂಟ್ರು ಹೋದ್ಮೇಕೆ ಎಲ್ಲರೂ ಒಂದ್ಕಿತ ನಾವು ಎಲ್ಲ ಉಂಡು ಬಿಟ್ಟು ನಿಧಾನ ಕೂಕಂಡ್ ತೊಳ್ದಾಕನಿ. ಏನ್ ಮಸ್ತಾಗಿ ಜನ ಇದ್ದೀವಿ, ಎಲ್ಲರೂ ಒಂದೊಂದು ಪಾತ್ರೆ ಅಂದ್ರೂ ಓ ಎರಡು ನಿಮಿಷಕ್ಕೆ ಆಗೋಗ್ತವೆ. ಈ ಪುಟ್ಟಕ್ಕ ಏನಕ್ಕೆ ಹಿಂಗೆ ಕುಣ್ಕೊಂಡ್ ಕುಣ್ಕೊಂಡು ಹೋಗ್ತಾಳೆ, ಪಾತ್ರೆ ತೊಳಿತೀನಿ ನೀರ್ ಸೇರ್ತೀನಿ ಅಂತಾನ. ಎಲ್ಲ ನಾವ್ ಇಲ್ವೇ ಇಲ್ಲಿ ಮಾಡಲ್ವಿ, ಎಲ್ಲ ಕೂಕಮನ ಅನ್ನಲ್ಲ.
ಅಯ್ಯೋ ಅಯ್ಯಮ್ಮ ಹಂಗೆ ಕಣೆ ಸವಿತಮ್ಮ, ಒಂದ್ ಕ್ಷಣ ಕೂಕಣಲ್ಲ, ಏನಾನ ಒಂದ್ ಮಾಡ್ತಿರ್ಬೇಕು. ಸದ್ಯಕ್ಕೆ ಬೆಳಗಿಂದ ಮಾಡಿ ಸಾಕಾಗೈತೆ, ಆಮೇಲೆ ಮಾಡ್ಕೊಂಡ್ರೆ ಆಗ್ತತೆ ಉಂಡ್ ಮನಿ ಕಣವಾಗ ಏನಾದ್ರಾಗ ಏನು ಓಡೋಗಿದ್ದು.
ಮತ್ತೆ ತಡೀರಿ ಅಮ್ಮ, ಯಾವಾಗ ಹೇಳ್ಬತ್ತೀನಿ. ಅಯ್ಯಮ್ಮ ಸುಮ್ಮನೆ ಎಲ್ಲ ಗುಡ್ಡ ಹಾಕೊಂಡ್ ಕೂಕೊಂಡವಳು ಆಟಿರ್ತಪ್ಪ ಪಾತ್ರೆಗಳನ್ನೆಲ್ಲಾನು.
ಅಲ್ಲ ಎತ್ತಕ್ಕಾಗಲ್ಲ ಏನಿಲ್ಲ, ಪಾತ್ರೆಗಳ್ನ ಈ ಅಮ್ಮ ಏನಕ್ಕೆ ತೊಳೆಯಕ್ ಹೋಗ್ಬೇಕಾಗಿತ್ತು? ದೊಡ್ಡ ದೊಡ್ಡವೆಲ್ಲ ಗಂಡಸ್ರುಗಳು ತೊಳೆದಾಕ್ತಾರೆ.
ನಾನ್ ಹಂಗಂದೆ ರಾತ್ರಿಗೆ ತೊಳ್ಕೊಂಬಂದ್ ಬಿಡ್ರಿ ಅಂತಾನ. ಆ, ಇವಾಗೇನ ಕೃಷ್ಣಂಗೇನ ಫೋನ್ ಮಾಡಿದ್ರ ತಳಿ ಅಂದ್ರಿಗೆ ಸ್ವಾಮಿ ಅಂದ್ರು ಬರ್ತೀವಿ ತಕೊಂಡೋಗ್ತೀವಿ ಅಂತಾನ. ಅದಕ್ಕೆ ತೊಳ್ದಾಕ್ಬಿಡ್ತೀನಿ ಅಂತ ಹೋದ್ರು. ನಾನ್ ಹಂಗೆ ಹೆಣ್ಣು ಗಂಡು ಉಣ್ತಿದ್ವಲ್ಲ, ಒಳಗೆ ಏನೇನಾಯ್ತು ಏನೇನಿಲ್ವೋ ಒಂದಿಟ್ಟು ನೋಡ್ಕೊಂಡ್ ಬರ್ತೀನಿ ಅಂತೇಳಿ ಬಂದೆ. ನೀನೇನ್ ಯೋಚನೆ ಮಾಡ್ಬೇಡ, ಹೆಣ್ಣು ಗಂಡಿಗೆ ನಾವು ಊಟಕ್ಕೆ ಇಕ್ತೀವಿ, ಹೋಗಲ್ಲೇ ನಾನು ನೋಡ್ಕೊ ಹೋಗ್ರಿ. ಮತ್ತೆ ಈಗ ತಡಿಯಮ್ಮ ಅಂತ ಸುಮ್ನೆ ಯಾಕತ್ತ ರಾತ್ರಿಗೆಲ್ಲ ತೊಳ್ದಾಕನಿ. ಏ ಸವಿತಮ್ಮ ಹೋಗಿ ಆ ಪ್ರೇಮಿಳಮ್ಮ ಒಬ್ಬಟ್ಟು ತಕೊಂಡ್ ಹೋದ್ಲು, ಆ ತುಪ್ಪ ತಕೊಂಡೋಗಿ ನೀನು. ಯಪ್ಪ ನಾನು ಹೋಗಲ್ಲ ಚಂದ್ರಿ, ನೀನೇ ತಕೊಂಡೋಗಿ, ನಾವೇನು ಇಲ್ಲಿ ಕೆಲಸ ನೋಡ್ಕೊಂತೀವಿ, ತಾಂಬೂಲಕ್ಕೆಲ್ಲ ಹೊಂದಿಸ್ಕೊಂತೀವಿ ನಾವು. ಓ ನಾನೇ ತಕೊಂಡ್ ಹೋಗ್ತೀನಿ ಹೇಳು ಸವಿತಕ್ಕ.
ಶೋಭಾ, ಯಾಕೆ ಸುಮ್ಮನೆ ಕೂತಿದ್ಯಾ? ಊಟ ಮಾಡು. ನನಗಂತೂ ಭರ್ಜರಿ ಊಟನಪ್ಪ, ಸಖತ್ತಾಗೈತೆ ಊಟ ಮಾತ್ರ. ಶೋಭಾ, ನಿಜವಾಗ್ಲೂ ಸಖತ್ತಾಗಿದೆ. ಹೊಟ್ಟೆ ತುಂಬ ತಿನ್ನು ನೀನು, ಚೆನ್ನಾಗಿದೆ.
ಜೈ ತುಂಬಾ ಮೋಸ.
ಶೋಭಾ, ನಿಜವಾಗ್ಲೂ ಹೊಟ್ಟೆ ಹಸಿತಾ ಇದೆ, ಆಮೇಲೆ ಮಾತಾಡೋಣ ಇರು, ಊಟ ಮಾಡೋಣ ಫಸ್ಟು.
ಜೈ ತುಂಬಾ ಮೋಸ.
ಒಂದು ನಿಮಿಷ ಇರು ಶೋಭಾ, ಒಬ್ಬಟ್ಟು ತಿಂತಾ ಇದ್ದೀನಿ, ಸಖತ್ತಾಗಿದೆ.
ನೀವೊಬ್ಬರೇ ತಿಂತೀರಾ?
ಓ ಹೌದಲ್ವಾ, ಇಬ್ರಿಗೂ ಒಂದೇ ಎಲೆಯಲ್ಲಿ ಹಾಕೊಂಬಂದಿದ್ಯಾ ಅಲ್ವಾ? ತಿನ್ನು ಶೋಭಾ ನೀನು.
ಸರಿ ಬಿಡಿ, ನನ್ಗೇನ್ ಬೇಡ, ನೀವೇ ಊಟ ಮಾಡಿ.
ಶೋಭಾ, ಇದೆಲ್ಲ ಖಾಲಿ ಮಾಡಿಬಿಟ್ಟು ಇನ್ನೂ ಒಂದು ಟ್ರಿಪ್ ಹಾಕ್ಸ್ಕೊಬೇಕು, ಬೇಗ ಬೇಗ ತಿನ್ನೋ.
ಜೈ ನನ್ಗೊಂದ್ ಸ್ವಲ್ಪ ಇರ್ಸ್ರಿ, ಒಬ್ಬಟ್ಟೆಲ್ಲ ನೀವೇ ತಿಂತಾ ಇದ್ದೀರಪ್ಪ.
ಹೌದು, ನೀನು ಯಾಕೆ ಊಟ ಮಾಡದೆ ಸುಮ್ಮನೆ ಕೂತಿದ್ಯಾ?
ಹೇಳ್ಬೇಕಾ ಯಾಕೆ ಅಂತ?
ಹ್ಞೂ, ನೀನು ಹೇಳಿದ್ರೆ ತಾನೇ ನನಗೆ ಗೊತ್ತಾಗೋದು. ನನಗಂತೂ ಹೊಟ್ಟೆ ಹಸಿತಾ ಇದೆ ಶೋಭಾ, ಅದಕ್ಕೆ ಊಟ ಮಾಡ್ತಾಯಿದ್ದೀನಿ ಬೇಗ ಬೇಗ.
ಸರಿ ನೀವೇ ಊಟ ಮಾಡಿ, ನಾನು ಹೋಗ್ತೀನಿ.
ಏ ಯಾಕೆ ಊಟ ಮಾಡು.
ನೀವು ತುಂಬಾ ರೇಗಿಸ್ತಾ ಇದ್ದೀರಾ, ನನಗೆ ನಿಜವಾಗ್ಲೂ ಕೋಪ ಬರ್ತಾ ಇದೆ ಜೈ, ನಿಜವಾಗ್ಲೂ ನಾನು ಹೊಡಿತೀನಿ.
ಹೌದಾ, ನನಗೆ ಹೊಡಿತೀಯಾ? ನನಗೆ ಹೊಡಿಬೇಕು ಅಂದರೆ ಈ ಊಟ ಎಲ್ಲ ಖಾಲಿ ಮಾಡ್ಬೇಕು ನೀನು, ಇಲ್ಲಾಂದರೆ ನಿನಗೆ ಶಕ್ತಿ ಬರಲ್ವಲ್ಲ.
ಅದಕ್ಕೆ ತಿನ್ಸ್ಬೇಕಲ್ವಾ ನೀನು ನನಗೆ?
ಓ ಮೇಡಮ್ ಅವರು ಅದಕ್ಕೆ ಕಾಯ್ಕೊಂಡಿದ್ದೀರಾ?
ಹ್ಞೂ ಮತ್ತೆ.
ಫಸ್ಟೇ ಹೇಳ್ಬೇಕಲ್ವಾ, ನನಗೇನು ಗೊತ್ತು ನೀನು ನನಗೆ ತಿನ್ನಿಸ್ಲಿ ಅಂತ ಕಾಯ್ಕೊಂಡಿದ್ಯಾ ಅಂತ. ನನಗಂತೂ ಹೊಟ್ಟೆ ಹಸಿತಾಯಿತು, ಅದಕ್ಕೆ ತಿಂತಾ ಇದ್ದೀನಪ್ಪ.
ಯಾಕೆ ನಿನಗೆ ಗೊತ್ತಿಲ್ವಾ ತಿನ್ನಿಸ್ಬೇಕು ಅಂತ?
ಯಾವಾಗಲೂ ನಾನು ತಿನ್ಸೋಕೆ ಬಂದರೆ ಬೇಡ ಬೇಡ ಅಂತೀಯಾ, ಅದಕ್ಕೆ ಹೆಂಗಿದ್ರು ನೀನು ಬೇಡ ಅಂತೀಯಲ್ವಾ, ಅದಕ್ಕೆ ನಾನೇ ತಿಂತಾಯಿದ್ದೆ.
ನೋಡ್ದಾ ಹುಡುಗರು ಹಂಗೇನೆ, ಹ್ಞೂ ಮೊದ್ಮೊದ್ಲಿಗೆಲ್ಲಾನು ಬೇಡ ಬೇಡ ಅಂದ್ರೂ ತಿನ್ಸಕ್ ಬರ್ತಾರೆ, ಆಮೇಲೆ ನಾವು ಕೇಳಿದ್ರು ತಿನ್ಸಲ್ಲ.
ಹೌದಲ್ವಾ, ನಾವು ಹುಡುಗ್ರೆ ಹಾಗೆ, ಹೆಂಗೆ ನಾವು
ಜೈ ನಿಜವಾಗ್ಲೂ ಕೋಪ ಬರಿಸ್ತಾ ಇದ್ಯಾ
ಅಲ್ವಾ? ಎಷ್ಟು ಕೋಪ ಬರ್ತಾ ಇದೆ ಅಲ್ವಾ ನಿನಗೆ? ಮೊದಲು ಮೊದಲೆಲ್ಲ ನೀನು ನನಗೆ ಹಂಗೆ ಕೋಪ ಬರಿಸ್ತಾ ಇದ್ದಿದ್ದು, ಏನಾದರೂ ಕೇಳಿದ್ರೆ ಏನಾದರೂ ತಿನ್ಸೋಕೆ ಹೋದರೆ ಹಿಂಗೆ ಮಾಡ್ತಾಯಿದ್ದೆ ನೀನು. ನನಗೆ ಎಷ್ಟು ಕೋಪ ಬರೋದು ಗೊತ್ತಾ? ಆದ್ರೂ ನಾನು ಸುಮ್ಮನೆ ಅವಾಯ್ಡ್ ಮಾಡ್ತಾಯಿದ್ದೆ, ಸುಮ್ಮನೆ ಯಾಕೆ ನಿನ್ನ ಹತ್ರ ಮಾತಾಡೋದು ಬೇಡ ಅಂತ.
ಅದಕ್ಕೆ ಇವಾಗ ನನ್ನ ಮೇಲೆ ರಿವೆಂಜ್ ತೀರಿಸ್ಕೊಂತ ಇದ್ದೀರಾ?
ಏಯ್ ಛೇ ಛೇ, ಆ ಥರ ಎಲ್ಲ ಏನಿಲ್ಲಪ್ಪ, ನಿನ್ನಷ್ಟು ಕಲ್ ಮನ್ಸು ಏನಿಲ್ಲ ನನಗೆ. ಸುಮ್ಮನೆ ಸ್ವಲ್ಪ ರೇಗಿಸ್ಬೇಕಲ್ವಾ ನಿನಗೆ, ಅದಕ್ಕೆ ಹಂಗೆ ಮಾಡಿದೆ.
ಮತ್ತೆ ನೀವು ನನ್ನ ಬಿಟ್ಟು ತಿಂತಾ ಇದ್ದೀರಾ ಸರಿನಾ?
ಅಯ್ಯೋ ನಾನು ಬಂಗಾರಿ, ನೀನು ಬಿಟ್ಟು ಯಾವತ್ತಾದರೂ ತಿಂತೀನಾ? ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ, ತಮಾಷೆಗೆ ತಿಂದೆ. ನಿಜವಾಗ್ಲೂ ನಾನು ಬೇಕು ಅಂತ ತಿನ್ನಲಿಲ್ಲ ಗೊತ್ತಾ? ಅದರಲ್ಲೂ ನಿನಗೆ ಅದು ಇವತ್ತು ತಿನ್ನಿಸ್ದೆ ನಾನು ತಿಂತೀನಾ?
ಹ್ಮ್ ಹಂಗಂತ ಹೇಳಿ ಹೇಳಿನೇ ಒಂದು ಒಬ್ಬಟ್ಟು ಖಾಲಿ ಮಾಡಿದ್ರಿ ನೀವು.
ನಿನಗೂ ಬುದ್ಧಿ ಬರಬೇಕಲ್ವಾ? ಇನ್ನೊಂದ್ಸರಿ ಯಾವತ್ತಾದರೂ ನಾನು ತಿನ್ಸಕ್ಕೆ ಬಂದಾಗ ಬೇಡ ಅಂತ ಹೇಳ್ಕೊಡ್ದು ನೀನು.
ಹೌದಾ?
ಹ್ಞೂ, ಏನಾದರೂ ಆಗಲಿ ಬೇಡ ಅಂತ ಅಂದಿದ್ಯಾ ಅಂದರೆ ಇನ್ನೊಂದ್ಸರಿ ನೀನು ಏನೇ ಕೇಳಿದ್ರು ಅಷ್ಟೇ, ನಾನು ಕೂಡ ಹಿಂಗೆ ಮಾಡೋದು.
ಜೈ, ಯಾಕೋ ನೀವು ಬಣ್ಣ ಬದಲಾಯಿಸ್ತಾ ಇದ್ದೀರಾ?
ಬಣ್ಣನಾ?
ಹ್ಮ್ ಅಂದ್ರೆ ಇನ್ನೊಂದು ಮುಖ ಐತೆ ನನಗೆ ಅಂತ ಹೇಳ್ತಿದ್ರಲ್ಲ ಯಾವಾಗ್ಲೂ, ಇದೆ ನಾನು ನಿಮ್ಮ ಎರಡನೇ ಮುಖ?
ಏ ಆ ಥರ ಎಲ್ಲ ತಿಳ್ಕೊಬೇಡಮ್ಮ.
ಹ್ಮ್ ನನ್ಗೆ ಯಾಕೋ ಹಂಗೆ ಅನ್ನಿಸ್ತಾ ಇದೆ.
ಹೌದಾ ಶೋಭಾ, ನಿಜವಾಗ್ಲೂ ರೇಗ್ಸನ ಅಂತ ಹಂಗೆ ಮಾಡಿದೆ ಅಷ್ಟೇ.
ಆದ್ರೂ ಒಂದೊಂದ್ಸರಿ ಭಯ ಆಗುತ್ತಪ್ಪ ನೀವು ಈ ಥರ ಎಲ್ಲ ಮಾಡಿದ್ರೆ.
ಅಬ್ಬಬ್ಬ, ನೀವೇನು ಕಮ್ಮಿ ಇಲ್ಲ ಹುಡುಗಿರು ಬಿಡ್ರಿ. ಶೋಭಾ, ಹೆಂಗಿದೆ ಒಬ್ಬಟ್ಟು?
ಹ್ಮ್ ವಾವ್ ಜೈ, ತುಂಬಾ ಚೆನ್ನಾಗಿದೆ. ಸೋಬಿ, ಒಬ್ಬಟ್ಟು ಯಾರಿಗೆ ಕೊಟ್ರು?
ಅಕ್ಕ ಬನ್ನಿ.
ಅಲ್ಲ ಕಣಪ್ಪ ಜಯ, ನಾ ಒಬ್ಬಟ್ಟು ತಕೊಬರೋಣ ಅಂತ ಹೋಗಿದ್ದೀನಿ, ಅಷ್ಟು ಬಿರಿ ನಾವೆಲ್ಲ ಒಬ್ಬಟ್ಟು ತಂದಿಕ್ಕವ್ರಲ್ಲ.
ಹ್ಞೂ ಪ್ರಮೀಳಕ್ಕ, ಅತ್ತೆನೇ ತಂದ್ಕೊಟ್ರು.
ಅತ್ತೆನೆ ಯಾರು? ಸೋಬಿರ ಮನೆ?
ಹ್ಞೂ ಅಕ್ಕ, ಯಾಕಕ್ಕ?
ಅದು ಏನಿಲ್ಲ ಕಣಪ್ಪ, ನಾನು ಅಡಿಗೆ ಮನೆಗೆ ನಿನಗೆ ಅಂತಾನೆ ಬಿಸಿ ಬಿಸಿ ಹಾಕ್ಕೊಂಬಂದೆ, ಅಷ್ಟು ಬಿರಿ ನಾವಾಗೆ ತಂದಿಕ್ಕವ್ರಲ್ಲ ಒಬ್ಬಟ್ಟು.
ಹೌದಾ ಅಕ್ಕ, ಇದನ್ನು ಬಿಸಿ ಒಬ್ಬಟ್ಟೆ ಅವ್ರು ತೊಗೊಂಬಂದು ಕೊಟ್ಟಿದ್ದು. ಅಲ್ಲಿ ಇದು ಅಡುಗೆ ಮಾಡೋ ಹತ್ರ ಎಲ್ಲ ಒಬ್ಬಟ್ಟು ಬಿಸಿ ಮಾಡ್ತಿದ್ರಂತೆ, ಹಾಗಾಗಿ ಒಂದೆರಡು ತೊಗೊಂಬಂದು ಕೊಟ್ಟರು.
ಏ ನಾನು ಹೇಳೇ ಇದ್ದೀನಿ, ನಾನು ಊಟಕ್ಕೆ ಇಕ್ತೀನಿ, ಯಾರು ಇಕ್ಬೇಡ್ರಿ ಅಂತೇಳಿ. ಆವಾಗ ಯಾಕೆ ತಗೊಬಂದು ಕೊಟ್ರು ಒಬ್ಬಟ್ಟನ್ನ? ಯಾಕೆ ಪ್ರೇಮಿಳಕ್ಕ, ಅಮ್ಮ ಕೊಟ್ರೆ ಏನಂತೆ? ಏ ಆ ಥರ ಎಲ್ಲ ಏನಿಲ್ಲ ಸೋಬಿ, ನಾನು ಬಿಸಿ ಬಿಸಿವಲ್ಲ ಹಾಕ್ಕೊಂಬಂದ್ನಲ್ಲ, ಹಾಕ ಅದಕ್ಕೆ ಹಂಗಂದೆ ಅಷ್ಟೇ.
ಇರ್ಲಿ ಬಿಡಿ ಅಕ್ಕ, ಎಲ್ಲ ಒಬ್ಬಟ್ಟು ಒಂದೇ ಅಲ್ವಾ?
ಸರಿ ಕಣಪ್ಪ, ಆಯ್ತು. ನಾನು ಅಡುಗೆ ಮನೆಗೆ ನಿನಗೆ ಅಂತಾನೆ ಸ್ಪೆಷಲ್ಲಾಗಿ ಚಂದಕ್ಕೆ ಮೆತ್ತಗಿರವು ಮಾಡಿ ಬಿಸಿ ಮಾಡ್ಕೊಂಡ್ ತಕೊಬಂದೆ. ನೀನು ಆವಲೇ ತಿನ್ಬಿಟ್ಟಿದೀಯನಪ್ಪ, ಕೊಳ್ಳಪ್ಪ ಇದೊಂದು ಹಾಕಂತ ತಿನ್ನು.
ಅಯ್ಯೋ ಅಕ್ಕ ಬನ್ನಿ, ನೀವು ಬಂದಿದ್ದೇ ನನ್ನ ಪುಣ್ಯ. ನಿಮ್ಮ ಜೊತೆಗೂ ಕೂತ್ಕೊಂಡು ಊಟ ಮಾಡ್ದಂಗೆ ಆಗುತ್ತೆ. ಕೂತ್ಕೊಳ್ಳಿ ಅಕ್ಕ, ನೀವು ಜೊತೆಲೇ ಊಟ ಮಾಡೋಣ.
ಅಯ್ಯೋ ಜಯಕುಮಾರ, ನಾನು ಈಗ ಊಟ ಮಾಡ್ದೆ ಕಣಪ್ಪ, ನೀವು ಊಟ ಮಾಡ್ರಿ ಹೊಟ್ಟೆ ತುಂಬ. ಇದೊಂದು ಒಬ್ಬಟ್ಟು ಹಾಕ್ಸ್ಕೊಂಬಿಡಪ್ಪ. ಅಕ್ಕ ಪ್ರೇಮಿಳಕ್ಕ ಸಾಕು, ಅಮ್ಮನೇ ಮೂರು ತಗೊಂಬಂದು ಹಾಕಿದ್ರೆ ಒಬ್ಬಟ್ಟು. ಏನೇ ಸ್ವಾಮಿ ನೀನು ಇಬ್ರು ಕೂಕೊಂಡಿದ್ದೀರಿ, ಮೂರು ಒಬ್ಬಟ್ಟು ಸಾಕಾಗ್ತವ? ಅಪ್ಪಯ್ಯ ಜಯಕುಮಾರ, ಆ ಅಮ್ಮ ಈ ಮಾತು ಏನ್ ಕೇಳ್ತೀನಿ ನೀನು, ತಕ ಇದೊಂದು ಹಾಕ್ಸ್ಕೊಂಡ್ ತಿಂದ್ಬಿಡ್ರಿ. ಪ್ರಮೀಳಕ್ಕ ಯಾಕೆ ಬೇಡ ಬೇಡ ಅಂದ್ರು ಒಬ್ಬಟ್ಟು ಇಷ್ಟೊಂದು ಬಲವಂತ ಮಾಡ್ತೈತಲ್ಲ, ಏನೋ ಇರ್ಬೋದು ಇದ್ರಲ್ಲಿ. ಹ್ಮ್ ಕೊಳ್ಳಪ್ಪ, ಇದೊಂದು ತಿನ್ಬಿಡಪ್ಪ.
ಶೋಭಾ ಹಾಕ್ಸ್ಕೊಳ್ಳೋಣ?
ಇರು ಜೈ. ಪ್ರಮೀಳಕ್ಕ, ನಾವರ್ಧ ಹಾಕ್ಸ್ಕೊಂತೀವಿ, ನೀನ್ ಅರ್ಧ ತಿನ್ಬೇಕು. ಯಪ್ಪ ನಾನೇ ಸೋಬಿ, ನಾನು ತಿಂದಿದ್ದೀನಿ ಕಣ ಹೊಟ್ಟೆ ತುಂಬ. ಅಯ್ಯಯ್ಯಪ್ಪ, ನನಗೆ ಸಾಕಾಗ್ಬಿಟ್ಟೈತೆ ಬೆಳಗಿಂದ ಒಬ್ಬಟ್ಟು ಕೂಡ ತಿಂದು ತಿಂದು. ನಿಮಗೆ ಅಂತ ಮಾಡ್ಕೊಂಬಂದಿರೋವು ನೀವು ತಿನ್ಬೇಕು.
ಹ್ಞೂ ಅಕ್ಕ, ಶೋಭಾ ಹೇಳೋದೇ ಸರಿ. ನಮ್ಮ ಜೊತೆಲಿ ನೀವು ತಿಂದಂಗಾಗುತ್ತೆ, ನಮ್ಗೆ ಅರ್ಧ ಹಾಕ್ರಿ, ನೀವು ಅರ್ಧ ತಿಂದ್ರಿ.
ಅಯ್ಯ ಅರ್ಧನೂ ಬೇಡ, ಎಂಥದ್ದು ಬೇಡ, ನೀವು ತಿನ್ನೇಳ್ರಿ ಹೊಟ್ಟೆ ತುಂಬ, ಸುಮ್ಮನೆ ತಿಂದ್ರಿ. ಏನು ಅದು ಇದು ಏನು ಕಥೆ ಪುರಾಣ ಹೇಳ್ಕೊಡ್ದು, ತಿನ್ಬೇಕಂದ್ರೆ ತಿನ್ಬೇಕಷ್ಟೇ. ಆಮೇಲೆ ಜಯಕುಮಾರ, ಸೋಬಿ, ಇನ್ನ ಅನ್ನ ಸಾರು ಚಿತ್ರಾನ್ನ ಎಲ್ಲ ಐತೆ, ಒಬ್ಬಟ್ಟಿನ ಸಾರು ಹಾಕ್ಸ್ಕೊಂಡು ಚಂದಾಗಿ ತಿಂದ್ರಿ. ಒಬ್ಬಟ್ಟು ತಿಂದ್ರಿ ಇನ್ನೇ ಎರಡು ತಗೊಬತ್ತೀನಿ.
ಅಯ್ಯೋ ಅಕ್ಕ, ಏನಕ್ಕ ನೀನೊಂದು ಸ್ವಲ್ಪ ತಿನ್ನು ಅಂತ ಅಂದರೆ.
ನಾವು ತಿಂದಿದ್ದೀವಿ, ತಿಂದ್ರಪ್ಪ ನೀವು. ಈಟೊತ್ತು ಅಲ್ಲಿ ಕೂಕೊಂಡು ಸಾಕಾಗಿ ಬಂದಿದ್ದೀರಿ, ಹೆಣ್ಣು ಗಂಡು ನಿಧಾನ ಕೂಕೊಂಡು ಊಟ ಮಾಡಬೇಕು.
ಸರಿ ಅಕ್ಕ, ಆಯಿತು. ಏನಾದರೂ ಬೇಕಾದರೆ ಕೇಳ್ತೀನಿ.
ಹ್ಞೂ ಆಯ್ತಪ್ಪ.
ಯಪ್ಪ, ಖಾರದ ಒಬ್ಬಟ್ಟು ಕೊಟ್ಟಿದ್ದೀನಿ, ಹೆಂಗ್ ತಿಂತಾನೋ ಏನೋ ಇವಾಗ.
ಶೋಭಾ, ಯಾಕೆ ಇಷ್ಟೊಂದು ಬಲವಂತ ಮಾಡಿ ಅಕ್ಕ ಒಬ್ಬಟ್ಟು ಕೊಟ್ಟೋದ್ರು?
ಜೈ, ಯಾಕೋ ನನ್ಗೆ ಅನುಮಾನ ಇದೆ, ಒಬ್ಬಟ್ಟಲ್ಲಿ ಏನಾದರೂ ಇರುತ್ತಾ ಅಂತ.
ಏ ತೂ ನಿನ್ನ, ಏನು ಈ ಥರ ಎಲ್ಲ ಯೋಚನೆ ಮಾಡ್ತೀಯ ನೀನು?
ಹಂಗಲ್ಲ ಜೈ, ಅವ್ರು ಹಂಗೇನೆ, ಅವ್ರೇನಾದ್ರೂ ಒಂದು ನಿನಗೆ ಚಮಕ್ ಕೊಡಬೇಕು ಅಂತ ಇದ್ದಾರೆ, ಅದಕ್ಕೆ ನನಗೆ ಭಯ.
ಹೌದಾ ಶೋಭಾ?
ಹ್ಞೂ ರೀ, ಅಲ್ಲೇ ಸ್ಟೇಜ್ ಮೇಲೆ ಹೇಳಿಲ್ವಾ ನಾನು, ಅವ್ರೇನಾದರೂ ನಿಮಗೆ ಸರ್ಪ್ರೈಸು ಅಂದರೆ ಏನಾದರೂ ಒಂದು ತಮಾಷೆ ಮಾಡ್ತಾರೆ ನಿಮ್ಮ ಹತ್ರ, ಹುಷಾರಾಗಿರಿ ಅಂತ. ಅದಕ್ಕೆ ನಾನು ಅವ್ರ ಹತ್ರ ಏನೇ ಈಸ್ಕೊಂಡ್ರು ತಿಂದರು ಸ್ವಲ್ಪ ಹುಷಾರಾಗಿರ್ತೀನಿ.
ಏ ಒಬ್ಬಟ್ಟಲ್ಲೆಲ್ಲ ಏನಿರುತ್ತೆ ಬಿಡು ಶೋಭಾ, ಆ ಥರ ಎಲ್ಲ ತಿಳ್ಕೊಬಾರ್ದು. ತಗೋ ತಿನ್ನು.
ಏನು ನಾನಾ ಜೈ, ನಿನಗೆ ಅಂತ ಕೊಟ್ಟಿರೋದು, ಫಸ್ಟ್ ನೀನೇ ತಿನ್ನು.
ಅಯ್ಯೋ ನಿನ್ನ ಅಜ್ಜಿ ಏನಾದರೂ ಆದರೆ ನನಗೆ ಆಗಲಿ ಅಂತನಾ?
ಹಂಗಲ್ಲ ಜೈ.
ನೋಡ್ದಾ ಎಷ್ಟು ಪ್ರೀತಿ ಇದೆ ನನ್ನ ಮೇಲೆ ಅಲ್ವಾ ನಿನಗೆ?
ಸರಿ, ನನಗೆ ತಿನ್ನಿಸಿ.
ಪರವಾಗಿಲ್ಲ ಬಿಡು ಶೋಭಾ, ಏನೇ ಇದ್ರೂ ನಾನೇ ತಿಂತೀನಿ, ಸರಿನಾ? ಏನಿದೆ ನೋಡು, ಎಷ್ಟು ಕಲರ್ಫುಲ್ ಆಗಿದೆ ಒಬ್ಬಟ್ಟು, ಸೂಪರ್ ಆಗಿದೆ. ಹೌದು, ನಾವು ತಿಂದಿದ್ದು ಒಂಥರ ಬಣ್ಣ ಇತ್ತು, ಇದೊಂಥರ ಬಣ್ಣ ಐತೆ ಕಣೆ.
ಜೈ ನೋಡು ಜೈ, ಆಮೇಲೆ ಏನಾದರೂ ಇಟ್ಟಿರ್ತಾರೆ ಅದರಲ್ಲಿ.
ಹೌದಾ? ಯಾವುದಕ್ಕೂ ಒಂದ್ಸರಿ ನೋಡೋಣ ಇರಮ್ಮ.
ಫಸ್ಟ್ನೇ ತುತ್ತು ನನಗೆ ಕೊಡಿ ಆಯಿತಾ?
ಪಾಪ ಗಂಡನ ಮೇಲೆ ಎಷ್ಟು ಪ್ರೀತಿ ನೋಡು.
ಹ್ಞೂ ಜೈ, ನಾನು ಎಷ್ಟು ಹುಷಾರಾಗಿದ್ದೀನಿ ಗೊತ್ತಾ ನಿನ್ನ ವಿಷಯದಲ್ಲಿ. ಇವ್ರು ಮಾತಾಡ್ಕೊತಿದ್ರು, ಏನಾದರೂ ಜೈಗೆ ಸರ್ಪ್ರೈಸ್ ಕೊಡೋಣ, ಒಂಥರ ತಮಾಷೆ ಮಾಡೋಣ ಅವನಿಗೆ ಅಂತ.
ಹೌದಾ? ನಿಮ್ಮ ಕಡೆ ಈ ಥರ ಎಲ್ಲ ಮಾಡ್ತಾರಾ?
ಹ್ಞೂ ಜೈ, ಸ್ವಲ್ಪ ಹುಡುಗಂಗೆ ಏನಾದರೂ ಒಂದು ತಮಾಷೆ ಮಾಡ್ತಾರೆ.
ಹೌದಾ? ಯಪ್ಪ ದೇವ್ರೆ, ನಮ್ಮ ಕಡೆ ಎಲ್ಲ ಈ ಥರ ಮಾಡಲ್ಲ ಶೋಭಾ.
ಆಮೇಲೆ ಅಜ್ಜಿ ಎಲ್ಲ ಮಾತಾಡ್ತಿದ್ರು, ಅವಾಗಿನ ಕಾಲದಲ್ಲಿ ಎಲ್ಲಾನು ಹುಡುಗನಿಗೆ ಬೋಟಿ ಹಾರ, ಆಮೇಲೆ ಚಕ್ಲಿ ನಿಪ್ಪಟ್ಟಾರ ಎಲ್ಲ ಹಾಕೋರಂತೆ. ಸದ್ಯ ಪುಣ್ಯ ನಿನ್ಗೆ ಅದನ್ನ ಹಾಕ್ಲಿಲ್ಲ. ಸ್ಟೇಜ್ ಮೇಲೆ ಎಲ್ಲಿ ತಗೊಂಬಂದು ಹಾಕ್ತಾರೋ ಅಂತ ನನಗೆ ನಿಜವಾಗ್ಲೂ ಭಯ ಆಗಿತ್ತು ಗೊತ್ತಾ.
ಶಿವನೇ ಪರಮಾತ್ಮ, ಅಲ್ಲ ನಾನು ನೇನು ಕುರಿ ಅನ್ಕೊಂಡವ್ರಾ?
ನೀನನ್ ಕುರಿ ಅನ್ಕೊಂಡಿಲ್ಲ, ಕುರಿ ಮಾಡ್ತಿದ್ರು ನೀನನ್ನ ಅಷ್ಟೇ.
ಹಂಗಾದ್ರೆ ಇವ್ರ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು ಶೋಭಾ. ಈಗಲೂ ನನ್ನ ಕುರಿನೇ ಮಾಡೋರೇನೋ ಗೊತ್ತಿಲ್ಲ.
ಅದಕ್ಕೆ ಹೇಳ್ತಿರೋದು, ಕುರಿ ಗಿರಿ ಆಗ್ಬಿಟ್ಟಿರಾ, ತಿನ್ ನೋಡ್ರಿ ಸ್ವಲ್ಪ, ಇಲ್ಲ ನನಗೆ ತಿನ್ನಿಸ್ರಿ.
ಶೋಭಾ, ಅಕಸ್ಮಾತ್ ಇದ್ರಲ್ಲಿ ಏನಾದರೂ ಇತ್ತು ಅಂತ ಇಟ್ಕೋ, ಇದನ್ನ ಪ್ರಮೀಳಕ್ಕಂಗೆ ತಿನ್ನಿಸ್ಬೇಕಲ್ಲ.
ಅಯ್ಯೋ, ಅವ್ರ ಅದ್ರಲ್ಲೆಲ್ಲ ಹುಷಾರು ಬಿಡ್ರಿ, ಅವ್ರಿಗೆ ನಿಜವಾಗ್ಲೂ ತಿನ್ಸಕ್ಕಾಗಲ್ಲ.
ಇಲ್ಲ, ಯಾರಿಗಾದರೂ ಹೇಳಿಬಿಟ್ಟು ಕೊಡಬೇಕು ಅಷ್ಟೇ ಅವ್ರಿಗೆ.
ಹ್ಞೂ ಜೈ, ನಾವಿಬ್ರು ಕೊಟ್ಟರೆ ಅನುಮಾನ ಬರುತ್ತೆ ಅವ್ರಿಗೆ. ಬೇರೆ ಯಾರಾದರೂ ಪ್ರೀತಿಯಿಂದ ಕೊಟ್ಟರೆ ಇಸ್ಕೊಂಡು ತಿನ್ಬಿಡ್ತಾರೆ.
ಮತ್ತೆ ಯಾರಿದ್ದಾರೆ ನೋಡು ಅಂಥವ್ರು?
ಅತ್ತೆ ಅಂದರೆ ತುಂಬ ಇಷ್ಟ ಅವ್ರಿಗೆ, ಅತ್ತೆ ಏನಾದರೂ ಕೊಟ್ಟರೆ ತಿಂತಾರೆ ಜೈ.
ಯಾರು, ವೀಣಾಕರ್ ಅತ್ತೆನಾ?
ಹ್ಞೂ, ಅತ್ತೆನೂ ಅವರಿಬ್ರು ತುಂಬ ಕ್ಲೋಸು, ಏನಾದರೂ ಕೊಟ್ಟರೆ ಇಸ್ಕೊಂಡು ತಿಂತಾರೆ.
ಅದು ಹೆಂಗಾದ್ರೂ ಮಾಡಿ ಪುಟ್ಟತ್ತೆ ಕೈ ಕೊಟ್ಬಿಟ್ಟು ತಿನ್ನಿಸ್ಬೇಕಲ್ಲ.
ಹ್ಞೂ ಜೈ, ಫಸ್ಟು ತಿನ್ನೋಡ್ರಿ.
ಶೋಭಾ, ತಿಂದಿರೋ ಒಬ್ಬಟ್ಟು ಅವ್ರು ಹೆಂಗೆ ತಿಂತಾರೆ, ನಾವು ಅದನ್ನು ಎಂಜುಲ್ ಮಾಡಬಾರ್ದು ಅಲ್ವಾ?
ಸರಿ, ಹೆಂಗಿದ್ರು ತಿಂದಿಲ್ಲ ಅಲ್ವಾ, ಸ್ವಲ್ಪ ತೆಗೆದು ನೋಡ್ರಿ ಏನಾದರೂ ಇರುತ್ತಾ ಅಂತ.
ಸರಿ ಇರು ನೋಡೋಣ.
ಶೋಭಾ, ಏನೇ ಇದು ಕೆಂಪುಗಿದೆ ಒಬ್ಬಟ್ಟು?
ಹ್ಞೂ ಜೈ, ಏನು ಇದ್ರಲ್ಲಿ ಏನೋ ಇಟ್ಟಿದ್ದಾರೆ, ಇನ್ನೊಂದು ಚೂರು ಓಪನ್ ಮಾಡಿ.
ಯಪ್ಪ, ಏನೇ ಇದು ಕೆಂಪು ಕೆಂಪುಗೆ ಐತಲ್ಲೇ.
ಜೈ, ನಿಜವಾಗ್ಲೂ ಈ ಥರ ಒಬ್ಬಟ್ಟು ನನ್ನ ಲೈಫಲ್ಲೇ ನೋಡಿಲ್ಲ ನಿಜವಾಗ್ಲೂ. ನೋಡ್ರಿ, ಏನದು ಓಪನ್ ಮಾಡ್ರಿ.
ಏನೇ ಶೋಭಾ, ಒಳ್ಳೆ ಚಟ್ನಿ ಗಿಟ್ನಿ ಇಕ್ಕಿದ್ದಂಗಿದ್ರಲ್ಲ ಒಳಗೆ.
ಯಪ್ಪ, ಚಟ್ನಿನ ಜೈ ಟೇಸ್ಟ್ ಮಾಡ್ರಿ ಒಂಚೂರು.
ಸರಿ ಇರಪ್ಪ, ನೀನೇನು ತಿನ್ಬೇಡ, ನಾನೇ ತಿಂತೀನಿ. ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ.
ಜೈ, ಒಂದ್ ಸ್ವಲ್ಪ ಟೇಸ್ಟ್ ಮಾಡ್ರಿ.
ಹ್ಞೂ ಹ್ಞೂ ಇರು ಶೋಭಾ. ಯಪ್ಪ, ಏನೇ ಶೋಭಾ ಇಷ್ಟೊಂದು ಖಾರ ಇಟ್ಬಿಟ್ಟಿದ್ದಾರೆ. ಆ ನನ್ನ ಬಾಯೆಲ್ಲ ಉರಿತಾ ಇದೆ ಕಣೇ. ಅಪ್ಪ ಶೋಭಾ, ತುಂಬ ಖಾರ ಆಗ್ತಾಯಿದೆ ಕಣೆ, ನೀರು ಕೊಡಿ. ಸುಮ್ಮನೆ ನೋಡ್ತಾ ಇದೆಯಲ್ಲ ನೀನು.
ಅಯ್ಯೋ ಜೈ, ನೀರೇ ಇಟ್ಟಿಲ್ಲ ಅವರು, ಇರಿ ಕರಿತೀನಿ. ಅಕ್ಕ ಅಕ್ಕ, ಅಯ್ಯೋ ನಾನು ನೀರ್ ತರೋದು ಮರ್ತೋಯ್ತು ಜೈ. ಯಾಕೆ ಅಮ್ಮಯ್ಯ ಸೋಬಿ ಹಂಗ್ ಕೂಕಂಡೆ?
ಆಂಟಿ, ಅದು ಸ್ವಲ್ಪ ನೀರು ಬೇಕಾಗಿತ್ತು.
ಅಯ್ಯೋ ಸುಮ್ಮನೆ ಉಂಬಕ್ಕಿಟ್ಬಿಟ್ಟು ನೀರು ಕೊಡ್ದಂಗೆ ಹೋದ್ರೆ ಅವರು. ಇರಪ್ಪ, ತಕ ಬರ್ತೀನಿ ನಾನೇ. ವೀಣಮ್ಮ, ಅಮ್ಮಯ್ಯ ವೀಣಮ್ಮ.
ಶೋಭಾ, ಹೆಂಗಾದ್ರೂ ಮಾಡಿ ಈ ಒಬ್ಬಟ್ಟನ್ನ ಪ್ರಮೀಳಕ್ಕಂಗೆ ತಿನ್ನಿಸ್ಬೇಕು.
ಅಷ್ಟು ಸುಲಭವಾಗಿ ತಿನ್ನಲ್ಲ ಜೈ ಅವರು.
ಹೆಂಗಾದ್ರೂ ಮಾಡಿ ಅತ್ತೆಗೆ ಹೇಳಿ ಒಪ್ಸಿ ತಿನ್ಸೋಣ ಬಿಡು.
ಕೊಳ್ಳಪ್ಪ, ತಗ ನೀರು ಕುಡಿಕೋ ಮೊದ್ಲು. ಅಪ್ಪ ಜಯ, ಊಟ ಸದಕೈತೇನಪ್ಪ?
ಹ್ಞೂ ಆಂಟಿ, ತುಂಬ ಚೆನ್ನಾಗಿದೆ. ಆದರೆ ಒಂದು ವಿಷಯ ಹೇಳ್ಬೇಕಾಗಿತ್ತು ನಿಮಗೆ.
ಹೇಳಪ್ಪ, ಏನಾಯ್ತು? ಅಲ್ಲ ಅತ್ತೆ, ಎಲ್ಲರೂ ಸೇರ್ಕೊಂಡು ಕೊನೆಗೂ ನಮ್ಮ ಹುಡುಗಂಗೆ ಖಾರದ ಒಬ್ಬಟ್ಟು ಇಟ್ಬಿಟ್ರಿ ಅಲ್ವಾ ನೀವು? ಅಯ್ಯೋ ಭಗವಂತ, ಖಾರದ ಒಬ್ಬಟ್ಟು ತಿನ್ನೆ ಜೈಕುಮಾರ.
ಹ್ಞೂ ಆಂಟಿ, ಇವಾಗ ಖಾರದ ಒಬ್ಬಟ್ಟು ತಿಂದಿದ್ದು ನಾನು.
ಏ ನನಗೆ ಗೊತ್ತಿಲ್ಲ ಕಣಪ್ಪ ಇವ್ರು ಖಾರದ ಒಬ್ಬಟ್ಟು ತಂದಿಕ್ಕವ್ರೆ ಅಂತ. ಅದೇನೇನೆ ಎಲ್ಲ ಮಾತಾಡ್ಕೊಂತಿದ್ರು ಅಷ್ಟೇನೆ, ಇವಾಗ ಊಟಕ್ಕಿಕ್ಕವಾಗೆ ಕೊಟ್ಟವ್ರೆ ಅಂತ ನನಗೆ ಗೊತ್ತಿಲ್ಲ ಕಣಪ್ಪ. ಅತ್ತೆ, ನೀವೆಲ್ಲರೂ ಸೇರ್ಕೊಂಡೆ ಈ ಕೆಲಸ ಮಾಡಿದ್ದೀರಾ ಅಂತ ನನಗೆ ಗೊತ್ತು. ಅದೆಲ್ಲ ನನಗೆ ಗೊತ್ತಿಲ್ಲ ಕಣತ್ತೆ. ಈ ಒಬ್ಬಟ್ಟು ತಗೊಂಡೋಗ್ಬಿಟ್ಟು ನೀನು ಪ್ರಮೀಳಕ್ಕಂಗೆ ತಿನ್ನಿಸ್ಬೇಕಷ್ಟೇ. ಯಪ್ಪ, ನಾನ್ ತಿನ್ನಿಸ್ಬೇಕೇನೆ ಸೋಬಿ? ಏ ಅವಳು ತಿಂತಾಳೇನೆ.
ಆಂಟಿ, ಅದೆಲ್ಲ ಗೊತ್ತಿಲ್ಲ, ಹೆಂಗಾದ್ರೂ ಮಾಡಿ ಅವ್ರಿಗೆ ತಿನ್ನಿಸ್ಬೇಕು.
ಅಲ್ಲ ಕಣಪ್ಪ, ಇವಾಗ ನೀನು ತಿನ್ಲಿಲ್ವೇ ಅದನ್ನ?
ಇಲ್ಲ ಆಂಟಿ, ನಾನು ತಿನ್ನಲಿಲ್ಲ. ಸುಮ್ಮನೆ ಜಸ್ಟು ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ ಅಷ್ಟೇ. ಖಾರ ಐತಾ ಏನಿದೆ ಅಂತ. ಖಾರನೇ ಇಟ್ಟಿದ್ದಾರೆ.
ಹ್ಞೂ ಕಣಪ್ಪ, ಹ್ಞೂ ನೋಡಿ ತಕ ಬಂದಿನಿ, ಖಾರದ ಒಬ್ಬಟ್ಟು ಇಟ್ಬಿಟ್ಟವ್ರೆ. ಹ್ಞೂ ಆಯ್ತು ಬಿಡು, ಹ್ಞೂ ಕೊಡಿಲ್ಲ ಅದನ್ನ ತಗೊಂಡೋಗಿ ಅವಳಿಗೆ ಕೊಡ್ತೀನಿ. ಅತ್ತೆ, ನಿಜವಾಗ್ಲೂ ನೀನು ತಗೊಂಡೋಗಿ ಪ್ರಮೀಳಕ್ಕಂಗೆ ತಿನ್ನಿಸ್ಬೇಕು, ನಾವು ನೋಡಬೇಕು ಅಷ್ಟೇ. ಹ್ಞೂ ಆಯಿತು, ಇದನ್ನ ಒಂದು ತಟ್ಟೆ ಒಳಕ್ಕೆ ಒಂದು ಪ್ಲೇಟ್ ಒಳಗೆ ಎತ್ತಿಕ್ಬಿಡ್ರಿ. ಅವಳಿಗೆ ಯಾಮರ್ಸ್ಬಿಟ್ಟು ಕೊಡಬೇಕು. ಹ್ಞೂ ಇವಾಗ ನೀವು ಹಿಂದೆಲೇನೆ ಊಟ ಮಾಡಿ ಕೊಟ್ರೆ ಅವಳು ತಿಂಬಲ್ಲ. ಹ್ಞೂ ಆಯ್ತು ಹೇಳತ್ತೆ, ನಮ್ದು ಊಟ ಆದ್ಮೇಲೆ ಕೊಟ್ರೆ ಆಗುತ್ತೆ.
ಹ್ಞೂ ಆಂಟಿ, ಹೆಂಗಿದ್ರು ನನಗೆ ಗೊತ್ತಾಗಿದೆ ಅಲ್ವಾ ಇವ್ರು ಖಾರದ ಒಬ್ಬಟ್ಟು ಕೊಟ್ಟಿದ್ದಾರೆ ಅಂತ. ಇನ್ನೇ ನಾನು ತಿಂದರೂ ನಡೆಯುತ್ತೆ, ತಿಂದೇ ಇದ್ರೂ ನಡೆಯುತ್ತೆ. ಈಗಿದ್ದನ್ನು ಅವ್ರಿಗೆ ತಿನ್ನಿಸ್ಬೇಕು ಅಷ್ಟೇ.
ಹ್ಞೂ ಆಯ್ತು ಹೇಳಪ್ಪ, ಹ್ಞೂ ಹೆಂಗಾರ ಮಾಡಿ ತಿನ್ಸನ್ ಸುಮ್ಕಿರು. ಅಲ್ಲ ಅತ್ತೆ, ಎಷ್ಟು ಮೋಸ ನೋಡ್ರಿ, ಜೈಗೆ ಖಾರದ ಒಬ್ಬಟ್ಟು ಇಟ್ಟಿದ್ದಾರೆ, ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ ನನಗೆ. ಅಯ್ಯೋ ಅಯ್ಯೋ ಬಿಡೆ ಅಮ್ಮಯ್ಯ, ಏನು ಆಗಲ್ಲ ಒಂದಿಟ್ಟು ಖಾರ ತಿಂದ್ಬಿಟ್ರೆ. ಓ ನೀನು ಏನು ಬಿಡೆ ಸೋಬಿ.
ಅವಳಿಗೇನೋ ಒಂದು ಹಿಂಸೆ ಕಾಣ್ತಿ.
ಹಂಗಲ್ಲ ಜೈ, ಬೆಳಗಿಂದ ಎಷ್ಟು ಹುಷಾರಾಗಿ ನೋಡ್ಕೊಂಡಿದ್ದೆ ಗೊತ್ತಾ? ಅವ್ರೇನು ನಿನಗೆ ಕೊಡದೇ ಇರೋ ಥರ ನೋಡಿ ಯಾಮರ್ಸ್ಬಿಟ್ಟು ಒಬ್ಬಟ್ಟು ತಂದು ಕೊಟ್ಟೋದ್ರು.
ಶೋಭಾ, ನಿಜವಾಗ್ಲೂ ನೀನು ಹೇಳಲಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ನಾನು ಈ ಒಬ್ಬಟ್ಟು ಎರಡೇ ಸರಿಗೆ ಬಾಯಿಗೆ ಇಟ್ಕೊಂಡ್ಬಿಡ್ತಿದ್ದೆ. ನೀನು ಹೇಳಿದ್ದಕ್ಕೆ ಹುಷಾರಾಗಿ ನಾನು ತಿಂದಿದ್ದು.
ಹೌದೇನೆ ಸೋಬಿ? ಹ್ಞೂ ಅತ್ತೆ, ಅಮ್ಮ ಪ್ರಮೀಳಕ್ಕ ಒಬ್ಬಟ್ಟು ತಂದು ಕೊಡೋದಕ್ಕೂ ಫಸ್ಟೇ ತಂದು ಕೊಟ್ಟಿದ್ರು. ಆಮೇಲೆ ಬಲವಂತ ಮಾಡಿ ಇಲ್ಲ ತಿನ್ಲೇಬೇಕು ಅಂತ ಹಾಕ್ಬಿಟ್ಟೋದ್ರಲ್ವಾ, ನನ್ಗೆ ಅನುಮಾನ ಬಂತು, ಅದಕ್ಕೆ ಜೈಗೆ ಹೇಳ್ದೆ.
ಹ್ಞೂ ಆಂಟಿ, ಅದು ಅಲ್ಲದೆ ಒಬ್ಬಟ್ಟು ನೋಡಿ ಇದು ಯಾವ ಥರ ಕಲರ್ ಇದೆ ಅಂತ.
ಹ್ಞೂ ಕಣಪ್ಪಯ್ಯ, ಹ್ಞೂ ಎಲ್ಲ ಖಾರದ ಪುಡಿ ಉಂಡೆ ಇಕ್ಬಿಟ್ಟವ್ರೆ.
ಇರಲಿ ಇರಲಿ ಆಂಟಿ, ನಮ್ಮ ಮನೆಗೂ ಬರ್ತಾರಲ್ವಾ, ನಾವು ಒಂದು ಕೈ ನೋಡ್ಕೊತೀವಿ.
ಅಯ್ಯೋ, ಎಲ್ಲ ತಮಾಷೆಗೆ ಮಾಡೋರು ಬಿಡಪ್ಪ, ಅವೆಲ್ಲ ಮನ್ಸಿಗೆ ಇಕ್ಕಬೇಡ.
ಅಯ್ಯೋ ಆಂಟಿ, ಆ ಥರ ಎಲ್ಲ ತಿಳ್ಕೊಬೇಡಿ, ನಾನೇನು ಆ ಥರ ತಿಳ್ಕೊಳ್ಳಲ್ಲ ಬಿಡಿ.
ಹ್ಞೂ, ನಮ್ಮ ಕಡೆ ಎಲ್ಲ ಹಂಗೇನೆ. ಹ್ಞೂ, ಅಯ್ಯ, ಹೊಸ ಹುಡುಗ ಬಂದ್ರೆ ಹೊಸ ಗಂಡಿಗೆ ಏನೋ ಈಗ ಹಿಂಗೆ ಮಾಡ್ತಾರೆ. ಹ್ಞೂ, ತರಲೆ ಕೆಲಸಗಳು.
ಇರಲಿ ಬಿಡಿ, ಇದು ಒಂಥರ ಚೆನ್ನಾಗೇ ಇದೆ, ಯಾಕಂದರೆ ಲೈಫ್ ಲಾಂಗ್ ನೆನಪಿರುತ್ತೆ ಅಲ್ವಾ.
ಹ್ಞೂ, ಏನು ಬೇಜಾರು ಮಾಡ್ಕೋಬೇಡ. ಹ್ಞೂ, ನಿನ್ಗೆ ಯಾಕೆ ಈ ಒಬ್ಬಟ್ಟನ್ನ ನಾನು ಅವಳಿಗೆ ತಿನ್ನಿಸ್ತೀನಿ, ಸರಿನಾ? ನೀನೇನು ಬೇಜಾರು ಮಾಡ್ಕೊಂಬೇಡ.
ಹ್ಞೂ ಆಂಟಿ, ನನಗೆ ಅದೇ ಖುಷಿ. ನೀವು ಪ್ರಮೀಳಕ್ಕೊಂಗೆ ಇದನ್ನು ತಿನ್ನಿಸ್ಬೇಕು, ನಾವು ಕೊಟ್ಟರೆ ಹೆಂಗೂ ತಿನ್ನಲ್ಲ, ನೀವೇ ಏನಾದರೂ ಮಾಡಿ ಕೊಟ್ಬಿಡಿ.
ಹ್ಞೂ ಆಯ್ತು, ತುತ್ತ ಇಲ್ಲ ಒಬ್ಬಟ್ಟನ್ನ. ಸರಿ, ಊಟ ಮಾಡ್ಕೊಂಡು ಬರ್ರಿ ನೀವು. ಹಾಂ ಅತ್ತೆ, ಮರಿಬಾರ್ದು, ಮತ್ತೆ ಆ ಒಬ್ಬಟ್ಟು ಏನು ಮಾಡಬಾರ್ದು, ಎತ್ತಿಟ್ಬಿಟ್ಟು ನೀವು ಪ್ರಮೀಳಕ್ಕಂಗೆ ಕೊಡಬೇಕು. ಹ್ಞೂ ಆಯ್ತು ಬಾರೆ, ನಿನ್ನೆದ್ರಿಗೆ ಕೊಡ್ತೀನಿ, ನೀನು ನೋಡಿವಂತೆ. ಅಯ್ಯಯ್ಯಯ್ಯ ಜೈ, ಸಾಕು ನನಗೆ.
ಸಾಕ, ಇನ್ನೊಂದು ಸ್ವಲ್ಪ ತಿನ್ನು ಶೋಭಾ, ಇನ್ನೆಷ್ಟು ತಿಂದೆ ನೀನು?
ಸಾಕು ಜೈ, ಅವಾಗಿಂದಾನೇ ಒಬ್ಬಟ್ಟು ತಿಂದಿದ್ದೀನಿ, ಸಾಕಾಯ್ತು.
ಏ ಅನ್ನ ಸಾಂಬಾರು ತಿನ್ನು ಸ್ವಲ್ಪ.
ಬೇಗ ತಿನ್ನಿ ಅತ್ತೆ, ಅವ್ರಿಗೇನಾದರೂ ಒಬ್ಬಟ್ಟು ಕೊಡ್ತಾರೆ, ನಾವು ಹೋಗಿ ನೋಡೋಣ.
ಸರಿ ಶೋಭಾ, ಅದಿರಲಿ ಬಿಡು. ಇವತ್ತೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಗೊತ್ತಾ ನೀನು?
ಹೌದಾ? ನಿಜವಾಗ್ಲೂ?
ಪ್ರಾಮಿಸ್.
ನೀವು ಅಷ್ಟೇ, ಡ್ರೆಸ್ ತುಂಬ ಚೆನ್ನಾಗಿ ಕಾಣಿಸ್ತೈತೆ ನಿಮಗೆ.
ನನಗೇನು ಗೊತ್ತಾ, ನನಗಿಂತ ನೀನು ಚೆನ್ನಾಗಿ ಕಾಣಿಸ್ಬೇಕು ಅಂತಲೇ ನನಗೆ ಆಸೆ ಇದ್ದಿದ್ದು.
ಓಕೆ, ನಿಮಗೆಲ್ಲ ಇಷ್ಟ ಆಯ್ತಲ್ವಾ ಜೈ?
ನಿಜವಾಗ್ಲೂ ಶೋಭಾ, ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ನಿಮ್ಮಕ್ಕ. ನಿನಗಿಂತ ಅಕ್ಕಂಗೆ thanks ಹೇಳಬೇಕು.
ಹ್ಞೂ, ಅಕ್ಕನೇ ಎಲ್ಲ ರೆಡಿ ಮಾಡಿದ್ದು.
ಒಳ್ಳೆ ಗೊಂಬೆ ಥರ ಕಾಣ್ತಾ ಇದೆಯಾ ಕಣೆ.
ಹೌದಾ?
ಹ್ಞೂ ನಿಜವಾಗ್ಲೂ.
ಸದ್ಯ ಊಟ ಆದಮೇಲೆ ಡ್ರೆಸ್ ಚೇಂಜ್ ಮಾಡ್ಕೊತೀನಿ ರೀ.
ಇರು, ನಾನು ಹೋಗೋವರೆಗೂ.
ಬೇರೆ ಯಾವುದಾದ್ರೂ ಸಿಂಪಲ್ ಆಗಿರೋದು ಹಾಕ್ಕೊತೀನಿ ಜೈ.
ಹೌದಾ, ಸರಿ. ಒಟ್ಟಿನಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ಸ್ಯಾರಿ ಹಾಕ್ಕೊಳಮ್ಮ. ನನಗೆ ನೀನು ಸ್ಯಾರಿ ಹಾಕ್ಕೊಳ್ಳೋದಂದರೆ ನಂಗೆ ಸಖತ್ ಇಷ್ಟ ಗೊತ್ತಾ.
ಹೌದಾ? ಡ್ರೆಸ್ ಹಾಕೊಂಡ್ರೆ ಇಷ್ಟ ಆಗಲ್ವಾ?
ಇಲ್ಲಪ್ಪ, ಮದುವೆ ಆದಮೇಲಂತೂ ನಿನ್ಗೆ ಒಳ್ಳೆ ಒಳ್ಳೆ ಸ್ಯಾರೀಸ್ ಕೊಡಿಸ್ತೀನಿ, ಡೈಲಿ ಸ್ಯಾರಿನೇ ಹಾಕ್ಕೋಬೇಕು ನೀನು.
ಅಯ್ಯೋ, ಸ್ಯಾರಿ ಅಂದ್ರೇನೆ ನನಗೆ ತಲೆನೋವು ಜೈ.
ಅಯ್ಯೋ ನೀನು ಅಜ್ಜಿ, ಸ್ಯಾರಿ ಹಾಕ್ಕೊಂಡ್ರೆ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಗೊತ್ತಾ, ಲಕ್ಷಣವಾಗಿ ಮುದ್ದು ಮುದ್ದಾಗಿ.
ಹಾಗಂತ ಯಾವಾಗಲೂ ಸ್ಯಾರಿ ಯಾರು ಹಾಕ್ಕೊಂತಾರೆ ಜೈ, ತುಂಬ ಕಷ್ಟ ಅನ್ಸುತ್ತಪ್ಪ.
ಹಾಗಂತ ಯಾವಾಗಲೂ ಡ್ರೆಸ್ ಹಾಕ್ಕೊಳಕ್ಕಾಗುತ್ತಾ? ಡ್ರೆಸ್ಸು ಹಾಕೋ ಬೇಡ ಅಂತ ಹೇಳಲ್ಲ, ಬಟ್ ಸ್ಯಾರಿನೂ ಹಾಕ್ಕೊತಾ ಇರಬೇಕು. ಯಾವಾಗಲೂ ಡ್ರೆಸ್ಗಳು ಹಾಕೊಳ್ಳೋದು ನನಗಿಷ್ಟ ಆಗಲ್ಲ ಶೋಭಾ.
ಸರಿ ಜೈ, ಮದುವೆ ಆದಮೇಲೆ ನೋಡ್ಕೊಳ್ಳೋಣ ಬಿಡು ಅದೆಲ್ಲ.
ಹ್ಞೂ ತುಂಬ ಸಿಂಪಲಾಗಿರೋ ಸ್ಯಾರಿ ಎಲ್ಲ ಬರುತ್ತೆ ಕಣೆ, ವೇರ್ ಮಾಡಿದ್ರೆ ವೇರ್ ಮಾಡಿದ್ದೀನಿ ಅಂತಲೇ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸ್ಯಾರಿಗಳು. ಆ ಥರ ಸ್ಯಾರಿ ಕೊಡಿಸ್ತೀನಿ ಬಿಡು, ಸರಿನಾ?
ಸರಿ ಜಯ, ಆಯ್ತು. ಅಯ್ಯ ಜಯಕುಮಾರ.
ಅಜ್ಜಿ ಬನ್ನಿ ಅಜ್ಜಿ.
ಓ ಏನಪ್ಪಯ್ಯೋ, ಏನ್ ರೂಮ್ ಬಿಟ್ಟು ಆಚೆಗೆ ಬರೋಲ್ಲ ಅಂಬಂಗ್ ಕಾಣ್ತೈತಿ.
ಅಯ್ಯೋ ಅಜ್ಜಿ, ಆ ಥರ ಎಲ್ಲ ಏನಿಲ್ಲ, ಊಟ ಮಾಡ್ತಾ ಇದೀವಲ್ಲ.
ಹ್ಞೂ ಹ್ಞೂ ಊಟ ಮಾಡಪ್ಪ, ಹೊಟ್ಟೆ ತುಂಬ ಊಟ ಮಾಡು. ಶೋಭಾ, ಹ್ಞೂ ಏನವ್ವ ಚಂದಕ್ಕಿದೀಯಾ? ಹ್ಞೂ ಅಜ್ಜಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಕಣವ, ನಾನು ಚಂದಕ್ಕಿದ್ದೀನಿ. ಓ ಅಜ್ಜ ಅಂದಾಗೆಲ್ಲ ಮಾತಾಡ್ಸಕ್ಕಾಗ್ಲಿಲ್ಲ, ನಾನು ಕೂಕಂಡು ನೋಡ್ತಿದ್ದೆ, ಬೋಲ್ ಚಂದ ಕಾಣ್ತಿದ್ದೆ. ಹೌದಾ ಅಜ್ಜಿ? ಓ ಹೆಂಗ್ ಕಾಣ್ತಿದ್ರಿ ಗೊತ್ತಾ ಹಂಗೇನೆ? ಹ್ಞೂ ನಂದೇ ದೃಷ್ಟಿ ಆಗ್ಬಿಟ್ಟೈತೆ ನಿಮ್ಗೆ. ಬಿರ್ಬಿರಿ ಉಂಡು ಬರ್ರಿ, ದೃಷ್ಟಿ ಬೇರೆ ತೆಗಿಬೇಕಿನ್ನ ನಾನು.
ನೀವೇ ತೆಗಿತೀರಾ ಅಜ್ಜಿ?
ಹ್ಞೂ ಕಣಪ್ಪಯ್ಯ, ಮೊಮ್ಮಗೂ ಮೊಮ್ಮಗಳಿಗೆ ದೃಷ್ಟಿ ತೆಗಿಯೋದು ಬ್ಯಾಡ್ವಿ, ನಾನೇ ತೆಗಿತೀನಿ ಬರ್ರಿ. ಆಮೇಲೆ ಅಜ್ಜಿ ನೀವು ಊಟ ಮಾಡಿದ್ರಾ? ಹ್ಞೂ ಕಣೆ ಅಮ್ಮಯ್ಯ. ಅಯ್ಯೋ ಹೊಟ್ಟೆ ತುಂಬ ಬೇಡ ಬೇಡ ನಂಗೆ. ಅದೇ ನಿಮ್ಮ ವೀಣಮ್ಮವರು ದೊಡ್ಡಪ್ಪನಿ, ನಿಮ್ಮ ಮುತ್ತಿಗೆ ಅವರಲ್ಲ, ವೀಣ ಇದು ಯಾರೇ ಅವರು, ನಿಮ್ಮ ಪುಟ್ಟಕ್ಕವರು ಅಣ್ಣನ ಹೆಂಡತಿ ಹೊತ್ತಿಗೆ ಅಮ್ಮ ಅಣ್ಣ ಅವರೆಲ್ಲ ಬಂದಿದ್ರಮ್ಮ ಊಟ ಮಾಡತ್ತಕ್ಕೆ. ಅಯ್ಯೋ ಬ್ಯಾಡ ಬೇಡ ಅನ್ನಂಗು ಹೊಟ್ಟೆ ತುಂಬ ಉಣ್ಣಕ್ಕೆ ಕಿರಮ್ಮ. ಅಡುಗೆ ಮಾತ್ರ ಬೋಲ್ ಚೆನ್ನಾಗಿ ಮಾಡಿದ್ರು ಶೋಭಾ. ಹೌದಾ ಅಜ್ಜಿ, ಅಷ್ಟೇ ಹೇಳಿದ್ರಲ್ಲ ನೀವು ಸಾಕು ಬಿಡಿ, ಹೊಟ್ಟೆ ತುಂಬ ಊಟ ಮಾಡಿದ್ರ ಅಷ್ಟೇ ಸಾಕು. ಅಯ್ಯೋ ನಮಗೆ ಕಾಯಿ ಒಬ್ಬಟ್ಟು ಅಂದ್ರೆ ಬೋಲ್ ಇಷ್ಟ. ಹ್ಞೂ ಚಂದಾಗಿ ತಿಂದ್ವಿ ಕಣಮ್ಮ ಕಾಯಿ ಒಬ್ಬಟ್ಟು, ಚಿತ್ರಾನ್ನ, ಅದೇ ಅಂತೆಂತ ಬೋಂಡ, ಹಪ್ಪಳ, ಪಲ್ಯಗಳು ಎಲ್ಲ ಹಾಕಿದ್ರು ಕಣಮ್ಮ, ಅನ್ನ ಸಾರು. ಹ್ಞೂ ಚಂದಾಕಿತ್ತು ಊಟ ಮಾತ್ರ. ಮಜ್ಜಿಗೆ ಹ್ಞೂ ಎಲ್ಲ ಹಾಕ್ಸ್ಕೊಂಡು ಉಂಡ್ರಿ ನೀವು. ಜಯಕುಮಾರ ಹೊಟ್ಟೆ ತುಂಬ ಉಣ್ಣಪ್ಪ, ಊಟ ಚಂದಕೈತೆ.
ಅಯ್ಯೋ ಅಜ್ಜಿ, ಅವಾಗಿಂದ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀನಿ, ಹೊಟ್ಟೆ ತುಂಬೋಗಿದೆ ನಿಜವಾಗ್ಲೂ. ಊಟ ಚೆನ್ನಾಗಿತ್ತು ಅಲ್ವಾ ಅಜ್ಜಿ?
ಹ್ಞೂ ಕಣಪ್ಪ, ಹ್ಞೂ ಹೊಟ್ಟೆ ತುಂಬ ಉಂಡ್ರಿ.
ಊಟ ಆಯಿತು ಅಜ್ಜಿ ನಮ್ಮದು, ಇನ್ನೇನು ಕೈ ತೊಳ್ಕೊಬೇಕು, ಸುಮ್ಮನೆ ಕೂತಿದ್ದೀವಿ ಅಷ್ಟೇ.
ನಾನು ಹಿಂಗೆ ಬಂದೆ ಸುಮ್ಮನೆ, ಏನು ಮಾಡ್ತಾವ್ರೋ ಇನ್ನೂ ಬರ್ಲಿಲ್ವಲ್ಲ, ಬಂದು ಒಂದು ಗಂಟೆ ಆಯ್ತು ಅಲ್ಲೇ ಕೂತ್ಕೊಂಡು ಮಾತಾಡ್ತಿದ್ದೆ. ಹ್ಞೂ ಯೋಟತ್ತಾದ್ರೂ ಬರ್ಲಿಲ್ವಲ್ಲ, ಏನು ಮಾಡ್ತಾವ ನೋಡಂತ ಅಡಿ ಅಂತ ಬಂದೆ ಒಳಗೆ. ಆಮೇಲೆ ಈ ಸೀರೆ ಚಂದ ಕಾಣಿಸ್ತತೆ ಶೋಭಾ ನಿನಗೆ? ಹೌದಾ ಅಜ್ಜಿ? ಹ್ಞೂ ಚಂದ ಕಾಣಿಸ್ತತೆ. ಏನೋ ನಾಲ್ಕೈದು ಬಿಚ್ಚಾಕ್ಬಿಟ್ಟಿದ್ದೀಗಲ್ಲಮ್ಮ ಇವತ್ತು. ಹ್ಞೂ ಅಜ್ಜಿ, ಅಕ್ಕನೇ ಏನು ಇದಾವಲ್ಲ ಉಟ್ಕೋ ಉಟ್ಕೋ ಅಂತ ಹೇಳ್ಬಿಟ್ಟು ಉಡ್ಸಿದಾಳೆ. ಹ್ಞೂ ಇರ್ಲಿ ಬಿಡು. ಹ್ಞೂ ಇನ್ನು ಮದ್ವೆಗೆ ಇನ್ನು ತಿರುಗಿ ಸೀರೆ ಉಟ್ಕೊಳ್ಳೋದು ನೀವು ಹೆಣ್ಮಕ್ಳು, ಇನ್ನೆಲ್ಲ ಉಟ್ಕೊಂತೀರಿ?
ಅದು ನಿಜಾನೇ ಅಜ್ಜಿ, ಅದಕ್ಕೆ ಹೇಳ್ತಾ ಇದ್ದೀನಿ ಸೀರೆಗಳು ಜಾಸ್ತಿ ಕೊಡಿಸ್ತೀನಿ, ಅವನ್ನೇ ಹಾಕೊಬೇಕು ಅಂತ.
ಹ್ಞೂ ಕಣೆ ಅಮ್ಮಯ್ಯ, ಆ ಡ್ರೆಸ್ನಾಗ ನೋಡೋದ್ಕಿಂತ ಈ ಸೀರೆ ಒಳಗೆ ಚಂದ ಕಾಣ್ತೀಯ ಕಣೆ ನೀನು. ಹ್ಞೂ ಸೀರೆ ಒಳಗೆ ಕೊಡಿಸ್ಬಿಡ ಅಪ್ಪಯ್ಯ ಒಂದಷ್ಟು.
ಹ್ಞೂ ಆಯ್ತಜ್ಜಿ, ನೀನು ಹೇಳಿದ್ಮೇಲೆ ಮುಗೀತು.
ಹ್ಞೂ ಕರ್ಕೊಂಡು ಹೋಗ್ಬಿಟ್ಟು ಅಂಗಡಿಗೆ ಎಂಥವು ಬೇಕಂತ ಒಂದೊತ್ತು ಕೊಡಿಸ್ಬಿಡು, ಮಂತಾಗೆ ಒಂದಷ್ಟು ದಿನ ಉಟ್ಕೊಂಡ್ಲಿ.
ಅಯ್ಯೋ ಅಜ್ಜಿ, ಹತ್ತೆಲ್ಲ ಸಾಕಾಗ್ತವ ದಿನ ಉಟ್ಕೊಳ್ಳೋಕೆ.
ಆಯ್ತು, ನಿಂಗೆ ಎಷ್ಟು ಬೇಕೋ ಅಷ್ಟೇ ಕೊಡ್ಸಪ್ಪ. ಸರಿ ಊಟ ಮಾಡ್ಕೊಂಡು ಬರ್ರಿ. ಹ್ಞೂ ಕೂಕೊಂಡಿರ್ತೀವಿ. ಇನ್ನೇ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಎಲ್ಲ ಬುತ್ತಾರೆ ಕಣಪ್ಪ, ತಾಂಬೂಲ ತಕಂತಾವ್ರೆ, ಎಲ್ಲರೂ ವಾಡ್ತಾರೆ. ಇನ್ನೇನು ಅವಲ್ಲಿ ಆರು ಗಂಟೆ ಆಗ್ತಾ ಬಂತು, ಒತ್ತಾಗಿ ಹೋಗ್ತತೆ, ದೃಷ್ಟಿ ತಕೊಂಡು ಆಟ ಬಿಡೋಣ.
ಹ್ಞೂ ಕಾರಿದೆ, ನಿಧಾನಕ್ಕೆ ಹೋಗೋಣ ಬಿಡಜ್ಜಿ.
ಹಂಗಲ್ಲ ಕಣಪ್ಪ, ಇನ್ನ ಇವತ್ತು ಶಾಸ್ತ್ರ ಎಲ್ಲ ಮುಗ್ದೈತೆ. ಹ್ಞೂ ಇನ್ನೇನು ತೀರಾ ಕತ್ಲಾಗೋದು ಬೇಡ ಅಷ್ಟೇ. ಹ್ಞೂ ಇರಾನ ಇನ್ನ ಬೇಕಾದ್ರೆ ಒಂದು ಗಂಟೆ ಕಾಲ, ತೀರಾ ಕತ್ಲಾದ್ಮೇಲೆ ಗಾಡಿ ಎಲ್ಲ ಓಡಿಸ್ಕೊಂಡು ಹೋಗ್ಬಾರ್ದು ನೀನು. ಹ್ಞೂ ಅದಕ್ಕೆ.
ನಾನೇ ನೋಡ್ಸಲ್ಲ ಬಿಡಜ್ಜಿ, ಫ್ರೆಂಡ್ಸ್ ಇದ್ದಾರಲ್ಲ ಅವರೇ ಓಡಿಸ್ತಾರೆ.
ಹ್ಞೂ ಹಂಗಾರೆ ಸರಿ ಕಣಪ್ಪ. ಸರಿ ಬರ್ರಿ ಊಟ ಮಾಡ್ಕೊಂಡು. ಹಾಂ ಅಲ್ಲಿ ಕೂಕೊಂಡಿರ್ತೀನಿ ನೋಡು ಮನೆಗೆ.
ಹ್ಞೂ ಆಯ್ತಜ್ಜಿ.
ಶೋಭಾ ನೀನು ಬಾರವ ಹಂಗೇನೆ. ಹ್ಞೂ ಅಜ್ಜಿ ಆಯಿತು.
ಶುಭ ಆಯಿತು, ಕೈ ತೊಳ್ಕೊಳ್ಳೋಣ.
ಹ್ಞೂ ಜಯ, ಆಯಿತು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ವೀಣಾ ಮಾತಾಡ್ತಾ ಇರೋದು. ಇವತ್ತು ನೋಡ್ರಿ, ಜೈಗೆ ಖಾರದ ಒಬ್ಬಟ್ಟು ಕೊಟ್ಟಾಯ್ತು, ಅದು ಜೈಗೆ ಗೊತ್ತಾಯಿತು. ಇವಾಗ ಅದನ್ನು ಪ್ರಮೀಳಕ್ಕಂಗೆ ಕೊಡಬೇಕು, ಅಂದರೆ ಪ್ರಮೀಳಕ್ಕಂಗೆ ತಿನ್ನಿಸ್ಬೇಕು. ಅದಿನ್ನು ಯಾವ ಥರ ಕ್ರಿಯೇಟ್ ಆಗುತ್ತೆ ಸ್ಟೋರಿ ಅನ್ನೋದು ನಾನು ಪ್ಲ್ಯಾನ್ ಮಾಡಿಲ್ಲ ಸ್ನೇಹಿತರೆ. ನೋಡಬೇಕು ನಾಳೆ ಯಾವ ಥರ ವೀಡಿಯೋ ಬರುತ್ತೆ ಅನ್ನೋದು. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ತುಂಬ ಜನ ಕೇಳ್ತಿದ್ರಿ, ನಾನು ಜಸ್ಟು ಸ್ಟೋರಿಲಿ ಹೇಳಿದ್ದೆ ಅಷ್ಟೇ, ಈ ರೀತಿ ವಿಡಿಯೋ ಮಾಡಬೇಕು ಅಂತ ಏನಿರಲಿಲ್ಲ. ಆದರೂ ಕೂಡ ಇಲ್ಲ ಪರವಾಗಿಲ್ಲ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಹೇಗಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ನಿನ್ನೆ ವಿಶ್ ಮಾಡಿರೋ ಅಂಥವರಲ್ಲಿ ಸ್ವಲ್ಪ ಜನದ್ದು ಕಮೆಂಟ್ ಮಿಸ್ ಆಗಿದೆ ಸ್ನೇಹಿತರೆ. ಅಂದರೆ ನಾನು ಕ್ರೋಮ್ ಬ್ರೌಸರಲ್ಲಿ ನೋಡ್ತೀನಿ ಕಮೆಂಟ್ಸ್ಗಳನ್ನ, ಯೂಟ್ಯೂಬಲ್ಲಿ ನಾನು ಅಷ್ಟೊಂದು ನೋಡೋಕ್ಕೆ ಹೋಗಲ್ಲ. ಯಾಕಂದರೆ ಕೆಲವೊಂದು ಶೋ ಆಗಿರುತ್ತೆ, ಶೋ ಆಗಿರಲ್ಲ ಒಂದೊಂದು ಕಮೆಂಟು. ಹಾಗಾಗಿ ನಾನು ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡಬೇಕಾದ್ರೆ ಒಂದೊಂದು ಕಮೆಂಟ್ಸು ಅವಾಗ ಶೋ ಆಗಿರುತ್ತೆ ನನಗೆ, ಹಾಗಾಗಿ ಮಿಸ್ ಆಗಿರುತ್ತೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಹೇಳ್ತೀನಿ. ಸೊ ನಿನ್ನೆ ಹೇಳಿರೋ ಅಂಥ ಕಮೆಂಟ್ಸ್ ಎಲ್ಲನೂ ಯಾವುದಾದ್ರೂ ಒಂದೆರಡು ಮಿಸ್ ಆಗಿತ್ತು, ಅದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಅನುಪಮ ಅವರು ನನ್ನ ಮಕ್ಕಳು ಇಬ್ರಿಗೂ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಸ್ಫೂರ್ತಿ ಮತ್ತು ಶಶಾಂಕ್ಗೆ ನನ್ನ ಕಡೆಯಿಂದ ಹಾಯ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಅನುಪಮ ಸಿಸ್ಟರ್ ಕಮೆಂಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಕಮೆಂಟ್ ಮಾಡ್ತಾ ಸಪೋರ್ಟ್ ಮಾಡ್ತಾರೆ. Thank you so much. ಹಾಗೆ ಓಬ್ಳೇಶ್ ಅವರು ಕಮೆಂಟ್ ಮಾಡಿದ್ದಾರೆ, ನನ್ನ ಮಗ ಸಂತೋಷ್ಗೆ ಹಾಗೆ ಚಿನ್ನುಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಸಂತೋಷ್ ಮತ್ತು ಚಿನ್ನುಗೆ ನನ್ನ ಕಡೆಯಿಂದ ಹಾಯ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಮೆಂಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಕಮೆಂಟ್ ಮಾಡ್ತಾ ಸಪೋರ್ಟ್ ಮಾಡ್ತಾರೆ. Thank you so much. ಹಾಗೆ ಶಿವು ಅವರು ಕಮೆಂಟ್ ಮಾಡಿದ್ದಾರೆ, ಚಂದ್ರಕಲಾ ಅಮ್ಮನಿಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಚಂದ್ರಕಲಾ ಅಮ್ಮ, ನನ್ನ ಕಡೆಯಿಂದ ನಿಮಗೆ ಹಾಯ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಶಿವು ಅವರೇ ಕಮೆಂಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಕಮೆಂಟ್ ಮಾಡ್ತಾ ಸಪೋರ್ಟ್ ಮಾಡ್ತಾರೆ. Thank you so much. ಹಾಗೆ ಭವ್ಯ ಅವರು ನಮ್ಮ ಅಜ್ಜಿಗೆ ನಿಮ್ಮ ವಿಡಿಯೋಸ್ ಅಂದರೆ ತುಂಬ ಇಷ್ಟ, ಸೊ ಅವ್ರಿಗೆ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಭವ್ಯ ಸಿಸ್ಟರ್ ಅವರ ಹೆಸರನ್ನ ಮೆನ್ಷನ್ ಮಾಡಬೇಕಾಗಿತ್ತು ನೀವು. ಸೊ ಅಜ್ಜಿಗೆ ನನ್ನ ಕಡೆಯಿಂದ ಹಾಯ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ವಿಡಿಯೋಸನ್ನು ಇಷ್ಟಪಟ್ಟು ನೋಡ್ತಾ ಇರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಸೊ ಇದೇ ರೀತಿ ವಿಡಿಯೋಸ್ನ ಸಪೋರ್ಟ್ ಮಾಡ್ತಾರೆ. Thank you so much. ಹಾಗೆ ರಾಜು ಅವರು ಕಮೆಂಟ್ ಮಾಡಿದ್ದಾರೆ, ಐಶು ನನ್ನ ತಂಗಿಯವ್ರಿಗೆ ಹಾಯ್ ಹೇಳಿ ಅಂತ ಹೇಳ್ತಿದ್ದಾರೆ. ಐಶು ಅವರೇ, ನನ್ನ ಕಡೆಯಿಂದ ನಿಮಗೆ ಹಾಯ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಮೆಂಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ರಾಜು ಬ್ರೋ. ಇದೇ ರೀತಿ ಕಮೆಂಟ್ ಮಾಡ್ತಾ ಸಪೋರ್ಟ್ ಮಾಡ್ತಾರೆ. Thank you so much. ಹಾಗೆ ಶ್ವೇತಾ ಅವರು ಹಾಯ್ ಹೇಳಿ ಅಂತ ಹೇಳ್ತಿದ್ದಾರೆ. ಶ್ವೇತಾ ಅವರೇ, ನನ್ನ ಕಡೆಯಿಂದ ನಿಮಗೆ ಹಾಯ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಮೆಂಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಕಮೆಂಟ್ ಮಾಡ್ತಾ ಸಪೋರ್ಟ್ ಮಾಡ್ತಾರೆ. Thank you so much. ಹಾಗೆ ಅನಿತಾ ಶ್ರೀನಿವಾಸ್ ಅವರು ಕಮೆಂಟ್ ಮಾಡಿದ್ದಾರೆ, ನನ್ನ ಮಗಳದ್ದು ಹ್ಯಾಪಿ ಬರ್ತಡೇ ಇದೆ, ಟ್ವೆಂಟಿ ಫೋರ್ತ್ಗೆ ವಿಶ್ ಮಾಡಿ ಅಂತ ಹೇಳ್ತಿದ್ದಾರೆ. ಸಿಸ್ಟರ್, ನನ್ನ ಕಡೆಯಿಂದ ನಿಮ್ಮ ಮಗಳಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮ್ಮ ಮಗಳಿಗೆ ಆಯಸ್ಸು ಆರೋಗ್ಯ ಬಗ್ಗೆ ಕೊಡಲಿ, ಹಾಗೆ ಅವರು ಅಂದ್ಕೊಂಡಂಥ ಎಲ್ಲ ಕೆಲಸಗಳು ಕೂಡ ಜೀವನದಲ್ಲಿ ಸಕ್ಸಸ್ ಆಗಲಿ, ಹಾಗೆ ವಿದ್ಯಾಭ್ಯಾಸದಲ್ಲೂ ಕೂಡ ಉತ್ತಮವಾದಂಥ ಸ್ಥಾನವನ್ನು ಸಿಗಲಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. Thank you so much comment ಮಾಡಿದ್ದಕ್ಕೆ. ಸೊ ಇದೇ ರೀತಿ ಕಮೆಂಟ್ ಮಾಡ್ತಾ ಸಪೋರ್ಟ್ ಮಾಡ್ತಾರೆ. Thank you so much. ಹಾಗೆ ಶಕೀಲಾ ಬಾನು ಅವರು ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಶಕೀಲಾ ಬಾನು ಸಿಸ್ಟರ್, ನನ್ನ ಕಡೆಯಿಂದ ನಿಮಗೆ ಹಾಯ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಮೆಂಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಕಮೆಂಟ್ ಮಾಡ್ತಾ ಸಪೋರ್ಟ್ ಮಾಡ್ತಾರೆ. Thank you so much.
ಹಾಗೆ ರಾಜಣ್ಣ ಅವರು ಕಮೆಂಟ್ ಮಾಡಿದ್ದಾರೆ, ಇವತ್ತು ನನ್ನ ಅಕ್ಕನ ಮೊಮ್ಮಗಂದು ಹುಟ್ಟುಹಬ್ಬ ಇದೆ, ವಿಶ್ ಮಾಡಿ ಅಂತ ಹೇಳ್ತಿದ್ದಾರೆ. ಆ ವೆಂಕಟ ರಾಘವ ಪುಟ್ಟ, ನನ್ನ ಕಡೆಯಿಂದ ನಿನಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿನಗೆ ಆಯಸ್ಸು ಆರೋಗ್ಯ ಭಾಗ್ಯ ಕೊಡಲಿ, ಹಾಗೆ ನೀನು ಅನ್ಕೊಂಡಂಥ ಎಲ್ಲ ಕೆಲಸಗಳು ಕೂಡ ಜೀವನದಲ್ಲಿ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ರಾಜಣ್ಣ ಒಬ್ರು ಕಮೆಂಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಕಮೆಂಟ್ ಮಾಡ್ತಾ ಸಪೋರ್ಟ್ ಮಾಡ್ತಾ ಇರಿ. Thank you so much. Okay friends, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಹೇಗೆ ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಒಂದು ಒಳ್ಳೆ ವಿಡಿಯೋ ಒಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.